ಈಗ ಈಗ ನೀವು ಈಗ ಈ ನರೇಗಾ ಯೋಜನೆಯಿಂದ ಮಾಡ್ಸಿದ್ದಲ್ಲ ಸರ್ ಇದನ್ನ?
ಹೌದು ಹೌದು ಸರ್, ಹೌದು.
ಹಾ ಹಾ ಹಾ. ಈ ಓವರ್ ಆಲ್ ಎಲ್ಲ ಈ ನರೇಗಾದಿಂದ ಮಾಡಿಸಿದ್ದು, ನೀವೆಲ್ಲ ನಿಮ್ಮ ಹೆಸರಲ್ಲೇ ಮಾಡಿಸ್ಕೊಂಡ್ರೆ ಅದು?
ನಾನು ಹಾಂ ಸರ್, ಈಗ ನನ್ನ ಹೆಸರು ಮೇಲೆ ಮಾಡ್ತಿದ್ದೀನಿ. ಅದು ನಮ್ಮದು ಬೊಮ್ಮಘಟ್ಟ ಗ್ರಾಮ ಪಂಚಾಯತಿ ಬರುತ್ತೆ.
ಹಾ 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 ಹಾ.
ಇದು ಬೊಮ್ಮಘಟ್ಟ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಾವೊಂದು ಆಕ್ಷನ್ ಪ್ಲಾನ್ನಲ್ಲಿ ಸೇರಿಸಿದ್ದೀವಿ ನಾವು.
ಹಾ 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 ಹಾ.
ಅಂದರೆ ಇಲ್ಲಿ ನಮ್ಮ ಬೊಮ್ಮಘಟ್ಟ ಪಂಚಾಯತಿಯಲ್ಲಿ ನಮ್ಮ ಹೆಸರಿನಲ್ಲೇ ತೊಗೊಂಡಿದ್ದೀವಿ ಇದನ್ನು.
ಹಾ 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 ಹಾ.
ಇದು ಬಂದ್ಬಿಟ್ಟು ಸರ್, ಈಗ ಉದ್ಯೋಗ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅರವತ್ತೇಳು ಸಾವಿರ ರೂಪಾಯಿ ಇದಕ್ಕೆ ಅನುದಾನ ಟೋಟಲ್ ಅರ್ ಅರವತ್ತೇಳು ಸಾವಿರ ರೂಪಾಯಿ ಬರುತ್ತೆ.
ಟೋಟಲ್ ಓವರ್ ಆಲ್ ಆಗಿ ನಿಮ್ಗೆ ಅರವತ್ತೇಳು ಸಾವಿರ ರೂಪಾಯಿ ಬರುತ್ತೆ. ಕೂಲಿ ವೆಚ್ಚ ಸೇರಿ ಎರಡ್ ಸಾವಿರದ ಆರುನೂರ ಎಂಬತ್ತಾರು.
ಹಾಂ, ಆರು ಎಂಬತ್ತಾರು ಅರವತ್ನಾಲ್ಕು ಸಾವಿರ ರೂಪಾಯಿ ಸಾಮಗ್ರಿ ಹ್ಞೂ ಎಂಟುನೂರು ರೂಪಾಯಿ ಬರುತ್ತೆ.
ನಿಮ್ಗೆ ಟೋಟಲ್ ಸಾಮಗ್ರಿ ವೆಚ್ಚ ಅರವತ್ನಾಲ್ಕು ಅರವತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಬರುತ್ತೆ.
ಅಂದರೆ ಇದು ನಮ್ಮ ಬೊಮ್ಮಘಟ್ಟ ಗ್ರಾಮ ಪಂಚಾಯತಿಯಲ್ಲಿ ನಮ್ಮದೊಂದು ಸ್ವಲ್ಪ ಮಾದರಿಯ ಒಂದು ಶೆಡ್ ನಿರ್ಮಾಣ ಮಾಡಿದ್ವಿ.
ಹ್ಮ್
ಅಂದರೆ ಈ ರೀತಿಯಲ್ಲಿ ಶೆಡ್ ಎಲ್ಲ ಮಾಡಿಲ್ಲ, ಬಟ್ ಎಲ್ಲೆಲ್ಲ ಅವ್ರು ಅಂದರೆ ಸ್ವಯಂ ಇಚ್ಛೆ ಇರಬೇಕು. ನಾನು ಶೆಡ್ ನಿರ್ಮಾಣ ಮಾಡ್ತಾ ಇದೀವಿ ಇವತ್ತು, ಈಗ ಬ ಸರ್ಕಾರದಿಂದ ಬರೋ ಒಂದು ಯೋಜನೆಯನ್ನೆಲ್ಲ ನಾವು ಸದುಪಯೋಗ ಸದುಪಯೋಗ ಪಡಿಸ್ಕೋಬೇಕಾಗತ್ತೆ.
ಹ್ಮ್ ಓಕೆ.
ಹಾಗಾಗಿ ಇದನ್ನ ನಾವು ಇದನ್ನ ಶೆಡ್ ನಿರ್ಮಾಣ ಮಾಡ್ಕೊಂಬಿಟ್ಟು ನಮ್ಮ ಪಂಚಾಯತಿ ಕೂಡ ಬೇರೆಯವ್ರು ಕೂಡ ಅಂದರೆ ಯೂಸ್ ಅಲ್ಲಿ ಅವರು ಅಲ್ಲಿ ಈಗ ಬರ್ಬೇಕು, ಮುಂದೆ ಬರ್ಬೇಕು.
ಹ್ಮ್
ಒಳ್ಳೆ ಒಳ್ಳೆ ಚೆನ್ನಾಗಿದೆ. ಸರ್ಕಾರದಿಂದ ಎಲ್ಲ ಅನುದಾನನೂ ಬಿಡುಗಡೆ ಮಾಡಿಕೊಡಲ್ಲ. ಅವ್ರಿಗೇನು ಸ್ವ ನಿಮಗೆ ನಮ್ಮ ಸರ್ಕಾರದಿಂದ ಇಷ್ಟು ಪ್ರೋತ್ಸಾಹಧನ ಕೊಡ್ತೀವಿ, ಇನ್ನು ಉಳ್ಕಿದ್ ನೀವು ಕೈಲಿಂದ ಹಾಕೊಂಡ್ಬಿಟ್ಟು ನೀವು ಮಾಡ್ಕೊಳ್ಳಿ ನೀವು ಅಂತ ಬಿಟ್ಟು ಕೊಡುತ್ತೆ.
ಈಗ ಒಂದೂವರೆ ಲಕ್ಷ ಬರುತ್ತೆ ಅಂದ್ರೆ ಅದ್ರಾಗ ಅರವತ್ತು ಸಾವಿರ ರೂಪಾಯಿ ಬಂದಿರುತ್ತೆ ಇದ್ರಲ್ಲಿ.
ಹಾಂ, ಈಗ ನಮ್ದು ಈಗ ಮೂರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಈಗ ನಮ್ಮ ಈಗೆಲ್ಲ ಸೆಡ್ ನಿರ್ಮಾಣ ಆಗಿದೆ. ಅರವತ್ತೇಳು ಸಾವಿರ ರೂಪಾಯಿ ಸರ್ಕಾರ ಸಹಾಯಧನ ಸಿಕ್ತು.
ಹ್ಮ್ ಬುನಾದಿಗಾದ್ರೂ ಬುನಾದಿಗಾದ್ರೂ ಆಗುತ್ತೆ ಇದು.
ಈಗ ಅರವತ್ತೇಳು ಸಾವಿರ ರೂಪಾಯಿ ಹ್ಞೂ ಆಗತ್ತೆ, ಪರವಾಗಿಲ್ಲ,
ಹ್ಮ್
ಒಂದು ಅಳಿಲು ಸೇವೆ ತರ ಸರ್, ಅಳಿಲು ಸೇವೆ ಸರ್ಕಾರದಿಂದ ಒಂದು ಅಳಿಲು ಸೇವೆ.
ಚೆನ್ನಾಗಿದೆ. ಈಗ ಅಲ್ಲ, ಸರ್ಕಾರ ಸರ್ಕಾರದ ಇವೇನು ಸೌಲಭ್ಯಗಳಿದಾವಲ್ಲ ಅದನ್ನ ನಾವು ಬಳಕೆ ಮಾಡ್ಕೋಬೇಕು.
ಅಂದ್ರೆ ಈಗ ಹಾ ಅದೇ ಅದೇ ಅದೇ.
ಈಗ ಗ್ರಾಮ ಪಂಚಾಯತಿಲಿ ಹೋಗ್ಬಿಟ್ಟು ಅದನ್ನ ವರ್ಷಕ್ಕೆ ಎರಡು ಸಾರಿ ಅದನ್ನ ಇದು ಪ್ಲಾನಲ್ಲಿ ಸೇರ್ಸ್ಕೊಂತಾರೆ.
ಹಾ ಹಾ.
ನಾವು ಈಗ ಕುರಿ ಶೆಡ್ ನಿರ್ಮಾಣ ಮಾಡ್ಕೋಬಹುದು, ದನ ಶೆಡ್ ನಿರ್ಮಾಣ ಮಾಡ್ಕೋಬಹುದು. ಪಂಚಾಯತಿ ಕಡೆಯಿಂದ ತುಂಬಾ ಒಳ್ಳೆ ಒಳ್ಳೆ ಕೆಲಸಗಳೆಲ್ಲ ಕೊಡ್ತಾ ಇದ್ದಾರೆ ಸರ್ಕಾರದವರು.
ಹ್ಮ್ ಹ್ಮ್
ಹೇಗೆ ಗೊತ್ತಾ, ಈಗ ಕುರಿ ಶೆಡ್, ದನ ಶೆಡ್, ಆಡು ಶೆಡ್, ಹಂದಿ ಶೆಡ್, ಇದು ಎಲ್ಲಾ ಶೆಡ್ಗಳು ನಿರ್ಮಾಣ ಮಾಡ್ಬೋದು. ನಮಗೆ ಕುರಿ ಶೆಡ್ ನಾನು ನಿರ್ಮಾಣ ಮಾಡ್ಬೇಕಂತ ಹೇಳಿದ್ರೆ ಕುರಿ ಶೆಡ್ ನಾನು ಆಕ್ಷನ್ ಪ್ಲಾನ್ ಸೇರಿಸಿದ್ವಿ.
ಹ್ಮ್
ಪಂಚಾಯತಿಯರು ಕೂಡ ತುಂಬಾ ಸಹಕಾರ ಕೊಟ್ಟಿದ್ದಾರೆ.
ಹ್ಮ್
ಆಮೇಲೆ ನಮಗೆ ಬಿಲ್ ಕೂಡ ಮಾಡಿಕೊಟ್ಟಿದ್ದಾರೆ. ಸಾಮಗ್ರಿ ವೆಚ್ಚ ಬಿಲ್ ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆಗುತ್ತೆ.
ಹ್ಮ್
ಈಗಿನ ಸ್ವಲ್ಪ ತಿಂಗಳ ತಿಂಗಳನ್ನೇ ಸಾಮಗ್ರಿ ವೆಚ್ಚಗಳು ಬಿಲ್ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಮೊದಲೆಲ್ಲ ಆರು ತಿಂಗಳಿಗೊಮ್ಮೆ ಈ ರೀತಿ ಇತ್ತು. ಕೂಲಿ ವೆಚ್ಚ ಹಾಕಿದ ನಂತರ ಒಂದು ಆರು ತಿಂಗಳ ತದ ನಂತರ ನಮ್ಮ ಸಾಮಗ್ರಿ ವೆಚ್ಚ ಎಲ್ಲ ಬರ್ತಾಯಿದ್ವು. ಫಲಾನುಭವಿ ಅಕೌಂಟ್ನಲ್ಲೇ ಬರುತ್ತೆ.
ಹ್ಮ್.
ಇದಕ್ಕೆ ಏನು ತೊಂದರೆ ಏನಿಲ್ಲ. ಇಲ್ಲಿ ಬೇರೆ ಅಕೌಂಟ್ ಮೇಲೆ ಹೋಗುತ್ತೆ, ಅದು ಹೋಗುತ್ತೆ. ರೈತರು ಯಾರೇ ಹೆಸರ ಮೇಲೆ ಇದು ಹ್ಞೂ ಹಾಂ
ಅದು ಏನೇ ಇರ್ಲಿ ಸರ್, ನನಗೊಂದ್ ಏನ್ ಖುಷಿ ಅಂದ್ರೆ ನಿಮ್ ಮಗನಿಗೆ ನೀವು ನಿಮ್ಮ ಮಗನಿಗೆ ಬೆನ್ನೆಲುಬಾಗಿ ನಿಂತಿದ್ದೀರಲ್ಲ, ನಂಗೆ ಅದೇ ಖುಷಿ.
ಸರ್, ಈಗ ಹ್ಞೂ
ಎಲ್ಲಾ ತಂದೆ ಎಲ್ಲಾ ತಂದೆಗಳು ಮಗನ ಬೆನ್ನಿಗೆ ಹಂಗ್ ನಿಂತ್ಕೊಂಡ್ಬಿಟ್ರೆ ಯಾರು ವೇಸ್ಟು ಆಗಲ್ಲ, ಬೇರೆ ಕಡೆ ಹೋಗಿ ಬಾಂಪರ್ಕು ಗಿಂಪರ್ಕ್ ತಗೊಳ್ ಹೊಗಳೋದು ಇರೋದಿಲ್ಲ.
ಸರ್ ಈಗ ಏನ್ ಗೊತ್ತಾ, ಹ್ಮ್ ಅಲ್ಲಲ್ಲ ನಮ್ ನನ್ನ ದೃಷ್ಟಿ ಏನ್ ಗೊತ್ತಾ, ಮಕ್ಕಳಿಗೆ ಸರಿಸಮ ಬೆಳೆದಿರ್ಬೇಕಾದ್ರೆ ಮನೆಯಲ್ಲಿ ಕುಂತ್ಕೊಂಡ್ಬಿಟ್ಟು ಏನು ಹೇಳ್ತಾ ಇದೀನಲ್ಲ, ಈಗ ಇಂಟರ್ನೆಟ್ ಈ ಮೊಬೈಲ್ಗಳು ಅವನ್ನೆಲ್ಲ ಕುಂತ್ಕೊಂಡ್ಬಿಟ್ಟು ಸುಮ್ಮನೆ ಮೂಲೆಯಲ್ಲಿ ನೋಡ್ತಾ ಇರ್ತಾನೆ.
ಪ್ರೋತ್ಸಾಹ ಇದೆಯಲ್ಲ, ನನಗೆ ಅದು ಖುಷಿ ಕೊಡ್ತದೆ.
ನಾವು ತಂದೆ ತಾಯಿಗಳು ಏನ್ ಮಾಡ್ತೀವಿ, ಹೊರಗಡೆ ಕೆಲಸ ಮಾಡ್ಕೊಂಬಿಟ್ಟು ಒಳಗಡೆ ಕಾಲಿಟ್ಟ ಮನೆಯಲ್ಲಿ ನೋಡಿದಾಗ ಮಗ ಏನ್ ಮಾಡ್ತಾನೆ, ಮೊಬೈಲ್ ತೊಗೊಂಬಿಟ್ಟು ನೋಡ್ತಾ ಇರ್ತಾನೆ. ಅದನ್ನ ನಮಗೆ ಮನಸ್ಸಿಗೆ ಹಿಡಿಸಲಾರ್ದಲ್ಲ ಅದು. ನಾವು ಕೆಲಸ ಮಾಡ್ತಾ ಇರ್ತೀವಿ, ಇವು ಸುಮ್ಮನೆ ನಿರುದ್ಯೋಗಿಯಾಗಿ ಕುಂತ್ಕೊಂಡಿದ್ದಾರಲ್ಲ, ಇವನು ಏನಾದ್ರೂ ನಾವು
ಅಂದ್ರೆ ಈಗ ನಿಮ್ ತರ ಪ್ರಾಪರ್ ಆಗಿ ಯಾರು ಯೋಚನೆ ಮಾಡಲ್ಲ ಸರ್.
ಮಾಡ್ಬೇಕು ಸರ್.
ಯಾಕೆನಾ ಈಗ ಬೇರೆ ಕಡೆ ಎಲ್ಲ ನೋಡ್ತೀನಲ್ಲ, ಯೋಚನೆ ಮಾಡಲ್ಲ.
ಹಾಂ ಹ್ಞೂ
ಈಗ ನನ್ ಮಗ ಹಂಗೆ ಆಗ್ಬೇಕು ಹಿಂಗೆ ಆಗ್ಬೇಕು ಅನ್ನೋ ಯೋಚನೆಗಳು ತುಂಬಾ ಇರ್ತವೆ. ಆದ್ರೆ ನೀವು ನನ್ ಮಗ ಚೆನ್ನಾಗ್ ಬೆಳಿಲಿ ಅಂತ ಹೇಳಿ ಐದ್ ಲಕ್ಷ ನೀವು ಲಾಭ ಹಾಕಿ ಒಂದ್ ಇದನ್ನ ಐದ್ ಲಕ್ಷ ಅಮೌಂಟ್ ಹಾಕಿ ಒಂದ್ ಕುರಿ ಶೆಡ್ ಮಾಡ್ಕೊಟ್ಟಿದ್ರಲ್ಲ, ಅದು ಖುಷಿ ಕೊಡ್ತದೆ.
ಸರ್ ಮಾಡಬೇಕು, ಮಕ್ಕಳು ಅದನ್ನೇ ಉಳಿಸ್ಕೊಂಡು ಹೋಗ್ಬೇಕು.
ಹ್ಮ್
ಈಗ ತಂದೆ ತಾಯಿ ಏನ್ ಮಾಡ್ತಾರೆ, ಮಕ್ಕಳ ಮೇಲೆ ಭಾರ ಆಗಿ ಇಟ್ಟಿದ್ದಾಗ ಈಗ ಏಜ್ ಹಾಕದ ಅದಂದಾಗಲ್ಲ, ಈಗ ಅವ್ರು ನಮಗೆ ಸಾಕ್ಬೇಕಾಗತ್ತೆ. ಈಗ ನಾವು ಅವ್ರಿಗೆ ಬಂಡವಾಳ ಹಾಕಿದ್ರೆ ಅಂತ ಅರ್ಥ ಏನಂದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಸಾಕ್ಲಿ ಅನ್ನೋ ಒಂದು ಉದ್ದೇಶ. ಅದಕ್ಕಾಗ್ಬಿಟ್ಟು ಅವನಿಗೆ ಬಂಡವಾಳ ಹಾಕಿ ಕೊಟ್ಟಿದ್ದೀನಿ. ಇನ್ನು ಮುಂದಿನ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾನೆ ಅಂತ ಆಸೆ ಇದೆ.
ಹ್ಮ್ ಹ್ಮ್
ಚೆನ್ನಾಗಿದ್ದಾನೆ, ಪರವಾಗಿಲ್ಲ, ಸ್ವಲ್ಪ ಹುಷಾರಿದ್ದಾನೆ ಇದರಲ್ಲಿ. ಹೌದಾ? ಎಲ್ಲ ನೀವು ತಂದೆ ತಾಯಿಗಳು ಆಮೇಲೆ ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ರಿ, ಒಳ್ಳೇದಾಗತ್ತೆ. ಈಗ ಮಕ್ಕಳಿಗೆ ಸರಿಸಮ ಬೆಳೆ ಬೆಳ್ಕೊಂಡಾಗ ದಿನನಿತ್ಯ ಮುಜುಗರ ಆಗತ್ತೆ, ಹೆಮ್ಮೆ ಬೆಳೆದಾಗ ಹೆಮ್ಮೆ ಆಗತ್ತೆ.
ನಿಮಗೆ ಹೆಮ್ಮೆ ಬೆಳೆದಾಗ ಹೆಮ್ಮೆ ಆಗತ್ತೆ. ಅದೇ
ಆದ್ರೆ ಅದೇ ಕಡಿಮೆ ಮಟ್ಟದಲ್ಲಿ ಮನೆಯಲ್ಲಿ ಕುಂತ್ಕೊಂಡಾಗ ಮುಜುಗರ, ಆಮೇಲೆ ಏನೋ ಒಂದು ಸುಮ್ಮನೆ ರ್ಯಾಶ್ನಿಂದ ಮಾತಾಡೋದು ಮಕ್ಕಳಿಗೆ, ಯಾಕೆ ಸುಮ್ಮನೆ ಕುಂತ್ಕೊಂಡಿದ್ದ, ಅದು ದಿನನಿತ್ಯ ಜಗಳಗಳು ಪ್ರಾರಂಭ ಆಗತ್ತೆ.
ಮುಜುಗರ. ಹ್ಮ್
ಇವನಿಗೆ ಕೆಲಸ ಕೊಟ್ರೆ ಹಾ ಕೆಲಸದಲ್ಲಿ ಮಾಡ್ತಾ ಇದ್ದಾನೆ ನನ್ನ ಮಗ ಅಂತ ಹೇಳ್ಬಿಟ್ಟು ಏನ್ ಕೆಲಸ ಮಾಡ್ತಾನೆ, ಸ್ವ ಸ್ವತಂತ್ರವಾಗಿ ಸ್ವಯಂ ಉದ್ಯೋಗದಲ್ಲಿ ತೊಡ್ಕೊಂಡಿದ್ದಾನೆ ಅಂತ ಹೇಳ್ಬೇಕು, ನನಗೆ ಖುಷಿ ಇರುತ್ತೆ ರೀ.
ಅವ್ನ ಕೆಲ್ಸದಲ್ಲಿ ಅವನ ಸ್ವಂತ ಉದ್ಯೋಗ ಅದ, ಸ್ವಯಂ ಕೃಷಿ. ಹ್ಮ್
ಈಗ ಒಂದು ಹತ್ತು ಲಕ್ಷ ರೂಪಾಯಿ ನಾವು ಒಂದು ತಿಂಗಳಿಗೆ ದುಡಿತೇನೆ ಅಂತಂದ್ರೆ ಅದಕ್ಕೆ ಯಾರಿದೇನು ಅಡ್ಡಿ ಇಲ್ಲ.
ಹ್ಮ್
ಆಮೇಲೆ ಒಂದು ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ, ಇದಕ್ಕೆ ಎಷ್ಟೇ ಫಾರ್ಮ್ ಬೇರೆಯವ್ರ ಜೊತೆ ಕಟ್ಕೊಂಡ್ರು ಕೂಡ ಕಾಂಪಿಟೇಷನ್ ಇರೋದಿಲ್ಲ. ಅದೇ ಬೇರೆ ದಂಧಕ್ಕೆ ಹಾಕ್ತೀವಿ ಅಂದ್ರೆ ಕಾಂಪಿಟೇಷನ್ಗಳು ಜಾಸ್ತಿ ಈಗ.
ಈಗ ಒಂದು ಏನಾನ ಕಿರಾಣಿ ಅಂಗಡಿ ಇಟ್ಟರೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಇಟ್ಟಿರ್ತಾರೆ ಸರ್.
ಪಕ್ಕದಲ್ಲಿ ಇನ್ನೊಂದು ಕಿರಾಣಿ ಅಂಗಡಿ ಇಟ್ಕೊಂಡಿರ್ತಾರೆ.
ಈಗ ಇದರಲ್ಲಿ ಹತ್ತು ಹತ್ತು ಲೈನ್ ಇದ್ರು ಕೂಡ ಮ್ಯಾಟರ್ ಆಗೋದಿಲ್ಲ.
ಇದು ಮಾರ್ಕೆಟ್ ಮಾರ್ಕೆಟ್ ಇದ್ದೇ ಇರುತ್ತೆ ಸರ್ ಇದಕ್ಕೆ.
ಏನಕ್ಕಂದ್ರೆ ಮರಿಗಳು ನಾನು ಮೇಯಿಸ್ತೀನಿ, ಚೆನ್ನಾಗಿ ಮೇಯಿಸ್ತೀನಿ, ಮರಿಗಳು ಇರ್ತಾವೆ, ಅದ್ರ ಲಾಭ ಇದ್ದೇ ಇರುತ್ತೆ.
ನಾವ್ ಹೆಂಗ್ ಸಾಕ್ತಿವೋ ಮರಿಗಳು ಹಂಗೆ ಇರ್ತವೆ.
ಹೌದೌದು, ನಮ್ಮ ಎಲ್ಲ ನಮ್ಮ ಮೇಲೆನೆ ಡಿಪೆಂಡ್ ಸರ್. ನಾವ್ ಯಾವ ತರ ಸಾಕ್ತಿವಿ ಅದ್ರ ಮೇಲೆ.
ಆಮೇಲೆ ಈಗ ಕಟಿಂಗ್ ಪ್ರೊಫೆಸರ್ಗೆ ಮಾರ್ಕೆಟ್ನಲ್ಲಿ ಸಾಕಷ್ಟು ಬೆಲೆ ಇದೆ ಈಗ. ಇದು ಈಗ ಕುರಿ ಶೆಡ್ ನಿರ್ಮಾಣ ಮಾಡೋದ್ರಿಂದ, ಕುರಿ ಸಾಕೋದ್ರಿಂದ ಇದು ಲಾಸ್ ಅನ್ನೋದು ಎಲ್ಲೇ ಇಲ್ಲ.
ಹ್ಮ್
ಲಾಸ್ ಆಗತ್ತೆ ಎಲ್ಲಿ ಎಲ್ಲ ವಿಶ್ಲೇಷಣೆ ಆಗಿಲ್ಲ ಮಾಡಿ ಅಲ್ಲ ಹೇಳಿರ್ಬೇಕಂತ ನಮಗ ಲಾಸ್ ಎಲ್ಲಿ ಯಾವಾಗ ಆಗತ್ತೆ, ನಾವು ಸ್ವಲ್ಪ ಎಡುವಟ್ಟೆ ಎಡೋದಾಗ ಯಾವ ರೀತಿ ಎಡುವುದಾಗ ಅದು ಸರಿಯಾದ ಟೈಮ್ ಸರಿಯಾಗಿ ಅದನ್ನು ಆಹಾರ ಮೇವು ಅದನ್ನು ಕೊಡಲಾರದ ಪಕ್ಷದಲ್ಲಿ, ಆಮೇಲೆ ಏನಾದ್ರು ರೋಗ
ಹ್ಮ್
ಮೆಡಿಸನ್ ಮೆಡಿಸನ್
ರುಜಿನಗಳು ಬಂದಲ್ಲಿ ಅದು ಸರಿಯಾದ ರೀತಿಯಿಂದ ಔಷಧಿಗಳು ಕೊಡಲಾರದ ಪಕ್ಷದಲ್ಲಿ, ಈ ರೀತಿಗಳಾದಾಗ ಅದು ಲಾಸ್ ಆಗುತ್ತೆ. ಒಂದು ಐವತ್ತು ಮರಿಯಲ್ಲಿ ಹತ್ತು ಮರಿ ಏನೇನು ಆಯ್ತಂದ್ರೆ ಲಾಸ್ ಆಗಲ್ವಾ?
ಅಲ್ಲ, ನಮಗ್ ಪ್ರಾಫಿಟೇ ಸಿಗೋದಿಲ್ಲ ಸರ್.
ಹಾ, ಇವತ್ತಿನ ದಿನ ಸ್ವಲ್ಪ ಏನೋ ಹುಷಾರಾಗಿತ್ತಲ್ಲ, ಇಮಿಡಿಯೇಟ್ಲಿ ಡಾಕ್ಟರ್ ಸಲಹೆ ತಗೋಬೇಕು.
ಯಾ
ಆಮೇಲೆ ಡಾಕ್ಟರ್ ಸಲಹೆಯಿಂದ ಈಗ ನೋಡ್ರಿ, ನಾ ಎಲ್ಲ ನಾನು ಈಗ ಬಳ್ಳಾರಿಯಲ್ಲಿ ವಸಂತ ಸರ್ ಅಂತಿದ್ದಾರೆ, ನಮಗೂ ಪರಿಚಯ ಇದ್ದಾರೆ, ಇವರಿಗೂ ಪರಿಚಯ ಇದ್ದಾರೆ. ನೋಡಿದ್ರೆ ಈ ಡಾಗ್ ಮರಿಗಳು ಏನೇನು ಸ್ವಲ್ಪ ಏನೇನು ವ್ಯತ್ಯಾಸ ಆದಲ್ಲಿ ವಿಡಿಯೋ ಮಾಡಿಬಿಟ್ಟು ಅವ್ರಿಗೆ ಕಳಿಸ್ತಾರೆ.
ಹ್ಮ್
ಅವ್ರು ತುಂಬ ಅವ್ರು ಸಲಹೆ ಕೊಡ್ತಾರೆ, ಇದೇ ಔಷಧಿ ಇದನ್ನೇ ಇದೇ ರೀತಿ ರೀತಿ ಮಾಡಿರಿ ಅಂತ ಹೇಳ್ಬಿಟ್ಟು ಭಾಳಷ್ಟು ಅವರು ಅವ್ರ ಸಲಹೆಯಿಂದ ಕೂಡ.
ಅದೇ ನಾನು ಹೇಳೋದಲ್ಲ ಸರ್, ಈಗ ನಾವು ಸ್ವಂತಾಗಿ ಮಾಡೋದ್ಕಿಂತ ಈಗ ಐದ್ ದಿವಸ ಬೇಕದಕ್ಕೆ ಹುಷಾರಾಗಕ್ಕೆ, ಅವರಿಂದ ತಗೊಂಡ್ರೆ ಎರಡು ದಿವಸದ ಎರಡು ದಿವಸದ ಒಳಗಡೆನೆ ಹುಷಾರಾಗ್ಬಿಡುತ್ತಲ್ಲ.
ಹ್ಞೂ ಹ್ಞೂ ಆಮೇಲೆ ಆ ಮರಿನೇ ತೊಗೊಂಡು ಹೋಗ್ಲಿಕ್ಕೆ ಆಗ್ತತ್ತ?
ಹಾ,
ಅಲ್ಲಿ ಡಾಕ್ಟರ್ಸ್ ಅಲ್ಲಿ ಹತ್ರ ಹೋಗಾಗತ್ತ
ಈಗ ಅವ್ರು ಹೇಳ್ತಾರೆ, ಬಟ್ ನಮಗೆ ಸೂಜಿ ಮಾಡಕ್ ನಮಗೆ ಬರ್ಬೇಕು, ಅದಾದ್ರೂ ನಾವು ತಿಳ್ಕೊಬೇಕು ಸರ್, ಅದನ್ನಾದ್ರೂ ಸ್ವಲ್ಪ ಇದು ಮಾಡ್ಕೋಬೇಕು.
ಬೇಸಿಕ್ ನಾಲೆಜ್ ಅಂದ್ರೆ ಇರ್ಲೇಬೇಕು.
ಹೌದ್ ಹೌದ್ ಹೌದು. ಈಗ ಅವ್ರು ಹೇಳ್ತಾರೆ ಸೂಜಿ ಚರ್ಮಕ್ ಮಾಡಪ್ಪ, ಮಾಂಸಕ್ ಮಾಡಪ್ಪ, ಆ ಮಾಡಕ್ಕಾದ್ರೂ ನಮಗೆ ಬಂದಿರ್ಬೇಕು. ಅದಕ್ಕೂ ಡಾಕ್ಟರ್ ಕರೆದು ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ ಸರ್.
ಹ್ಮ್
ಈಗ ಅವ್ರು ಅವರಿಗೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಸುಮ್ನೆ ಪುಕ್ಷಟ್ ಅಂತೂ ಯಾರು ಬರೋದಿಲ್ಲ. ಅವ್ರಿಗೆ ಮುನ್ನೂರ್ ನಾನ್ನೂರು ರೂಪಾಯಿ ಕೊಡ್ಬೇಕು.
ಇಲ್ಲ. ಬಮ್ ನೋಡ್ರಿ, ನನ್ನ ಪಂಚಾಯತಿ ಕಡೆಯಿಂದ ಒಂದು ಮಾತು ಹೇಳ್ತಾ ಇದ್ದೀನಿ.
ಈಗ ನಾವ್
ಪಂಚಾಯತಿಯವ್ರ ಕಡೆಯಿಂದ ಎಲ್ಲ ಶೆಡ್ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಸಾಕಷ್ಟು ಎಲ್ಲ ಈಗೆಲ್ಲ ಈಗ ನೋಡ್ರಿ ಮತ್ತೆ ಪೇಪರ್ಗಳು ಅವು ಇವು ಸರ್ಕಾರದ ಎಲ್ಲ ಯೋಜನೆಗಳೆಲ್ಲ ಬಿಡ್ತಾ ಇದೆ. ಹಾಗಾಗ್ಬಿಟ್ಟು ಆ ಯೋಜನೆಗಳನ್ನ ದಯವಿಟ್ಟು ರೈತರು ಅದನ್ನು ಸದುಪಯೋಗ ಪಡಿಸ್ಕೊಳ್ರಿ.
ಹ್ಮ್
ಪಂಚಾಯತಿಗೆ ಹೋಗ್ಬಿಟ್ರೆ ಸಾಕು, ಒಂದು ಆಧಾರ್ ಕಾರ್ಡು ಆಮೇಲೆ ನಿಮ್ದೊಂದು ಏನಿದೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಟ್ರೆ ಸಾಕು, ಸರ್ ನಾನು ಈ ರೀತಿ ಮಾಡ್ಕೊಂತೀನಿ ಅಂತ ಹೇಳಿದ್ರೆ ಸಾಕು, ಅವರು ಆ್ಯಕ್ಷನ್ ಪ್ಲಾನ್ ಸೇರಿಸ್ತಾರೆ, ಮಾಡ್ಕೋಬೋದು.
ಹ್ಮ್
ಸಹಾಯಧನ ಬಂದೇ ಬರುತ್ತೆ. ಸಹಾಯಧನ ಈಗ ಸರ್ಕಾರದ ಸಹಾಯಧನ ಬಂದರೆ ಈಗ ಅದನ್ನ ಯಾವ ಟೈಮ್ ಟು ಟೈಮ್ ಪ್ರಕಾರ ಅದನ್ನು ತಗೋಬೇಕು. ಈಗ ಹತ್ತು ರೂಪಾಯಿ ಬರ್ತಾ ಇದೆ ನಾನು ಈ ಸಹಾಯಧನ ಅಂತಂದ್ರೆ ಯಾರು ಬಿಡ್ತಾರೆ ಅಂದ್ರೆ ನಮ್ಮ ನಾಲೆಡ್ಜ್ ನಾವು ಉಪಯೋಗ ಮಾಡ್ಕೋಬೇಕಷ್ಟೇ, ತಿಳ್ಕೊಬೇಕು. ಇಲ್ಲ ಬೇರೆ ಕಡೆಯಿಂದ ಸಹ ಈಗ ನೋಡ್ರಿ ನಮ್ಮ ಸೆಡ್ ಇದೆ ಸಹಾಯಧನ ನಮ್ಮ ಪಂಚಾಯತ್ ಕಡೆ ಮಾಡ್ಕೊಂಡಿದೀವಿ ಅಂದ್ರೆ ನಮ್ಮ ಹತ್ರ ಬಂದು ಕೇಳಿದ್ರು ಕೂಡ ನಾವು ಯಾವ ಯಾವ ರೀತಿಯಲ್ಲಿ ಏನೇನು ಮಾಡ್ಬೇಕಂತ ಹೇಳ್ತೀವಿ. ಇಲ್ಲ ಇಲ್ಲ ನಾನು ಎಲ್ಲ ಈ ಶೆಡ್ ಪೂರ್ತಿ ತೆಗೆದ್ರು ಕೂಡ ಈ ಬೋರ್ಡ್ ತೆಗೆಯೋದಿಲ್ಲ.
ಇಲ್ಲ ಇಲ್ಲ ಕೊಡ್ತಾರೆ.
ಹಾ
ಯಾಕಂದ್ರೆ ಇದು ನನಗೆ ಅಡಿಪಾಯ ಹಾಕೊಟ್ಟಿದ್ದ ಒಂದು ಯೋಜನೆ ಇದು. ಈಗ ಸರ್ಕಾರ ಫಸ್ಟ್ ನೋಡ್ರಿ, ಬಂಡವಾಳ ಯಾರು ಬೇಕಾದ್ರೂ ಸಾಲ ಕೊಡ್ಬೋದು, ಆದರೆ ಸ್ಟಾರ್ಟಿಂಗ್ ನೀವು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳೋದು ಪಂಚಾಯತರು.
ಹ್ಮ್
ಇದು ನಾವು ಶೆಡ್ ನಿರ್ಮಾಣ ಮಾಡ್ಕೊಳ್ಳಿ ನೀವು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ ತಾನೆ. ಈಗ ಒಂಥರ ನಮ್ಮ ಬೇಸ್ಮೆಂಟ್ ಇದ್ದಂಗೆ ನಮಗೆ ಬೇಸ್ಮೆಂಟ್ ಹಾಕಿದ್ರೆ ಮನೆಗಳು ಇಮಿಡಿಯೇಟ್ಲಿ ಹೋಗ್ತಾನೆ ಹೋಗ್ತಾ ಇರ್ತದೆ.
ಹಾ
ಆ ಬಿ ಇದು ಇದು ಅಡಿಪಾಯ ಹಾಕಿದ ಕೊಟ್ಟಿದ್ದಾರೆ ಪಂಚಾಯತಿಯವರು. ಇದರಿಂದ ಶೆಡ್ ನಿರ್ಮಾಣ ಆಯಿತು. ಈಗ ಆರ್ ಬೀಡ್ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ ನನಗೆ ಕೂಡ. ನನ್ನ ಮಗ ಮಾಡ್ಕೊಂಡು ಹೋಗ್ತಾನೆ ಮುಂದೆ ಅಂತ ಹೇಳ್ಬಿಟ್ಟು ಅದು ಭರವಸೆ ಇದೆ.
ತುಂಬಾ ಒಳ್ಳೆ.
ದಯವಿಟ್ಟು ಎಲ್ಲರೂ ಅದೇ ರೀತಿ ಸಹಕಾರ ಸಹಕರಿಸ್ರಿ, ಹಾಂ ಸ್ವಯಂ ಉದ್ಯೋಗ ಮಾಡಲಿ.
ಏ, ನಿಮ್ ನೀವಿಬ್ರು ಮಾದರಿ ಆಗ್ಬೇಕು ಸರ್.
ಹ್ಞೂ
ಈಗ ನನ್ ವಿಡಿಯೋ ಎಷ್ಟು ರೀಚ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ.
ಹ್ಞೂ
ಈಗ ನನ್ ವಿಡಿಯೋ ನೋಡಿದ್ರೆ ಸಹಿತ ಓ ತಂದೆ ತ- ತಂದೆ ಮಗ ಒಳ್ಳೆ ಕೆಲಸ ಮಾಡಾರೆ, ಮಗನ್ ಒಂದ್
ಮಾಡಬೇಕು.
ಇಲ್ಲ ಸರ್, ಈಗ ಈಗ ಏನೇ.
ಬೆನ್ನೆಲುಬಾಗಿ ನಿಂತ್ಕೊಂಡಾರೆ ಅನ್ನೋದು ನನಗೊಂದು ಹೆಮ್ಮೆ ಇದೆ.
ಹೌದೌದು,
ನೋಡಿದ್ರು ಸಹಿತ ಖುಷಿ ಪಡ್ಲಿ.
ಖುಷಿ ಪಡ್ಲಿ
ಅವ ಈಗ ತಂದೆನೇ ನೋಡ್ಲಿ ಅಥವಾ ಮಗನೇ ನೋಡ್ಲಿ, ಖುಷಿ ಪಡ್ಲಿ.
ಸರ್. ಯಾವತ್ತು ಯಾವತ್ತು ನಾನು ಇವನು ಇವನು ನನಗೆ ದೋಸ್ತಿಯಾಗಿ ನಾನು ಮಗನ ಥರ ನೋಡ್ತಾ ಇಲ್ಲ, ಇವನು ಫ್ರೆಂಡ್ಲಿ, ನನಗೆ ಫ್ರೆಂಡ್ ಆಗಿನೇ ನೋಡ್ತಾ ಇರೋದು ಇವನಿಗೆ.
ನಿಮ್ ವಿಡಿಯೋ ತೋರ್ಸಂಗ ಆಗ್ಲಿ. ಹಾ ಹ್ಮ್.
ಹಾಗಾಗ್ಬಿಟ್ಟು ಮಕ್ಕಳಿಗೆ ಫ್ರೆಂಡ್ ಫ್ರೆಂಡ್ಶಿಪ್ ಥರ ನೋಡ್ಕೊಂಡ್ಬಿಟ್ರೆ ಏನು ತೊಂದರೆ ಇರುತ್ತೆ, ಹೌದಲ್ವಾ? ಹ್ಞೂ ದಯವಿಟ್ಟು ಚೆನ್ನಾಗಿರ್ರಿ.
ಹೇಳ್ಬೇಕಲ್ಲ ಅಣ್ಣಯ್ಯ.
ಅಲ್ಲ,
ಮರಿಗಳು ನೋಡು ಫಸ್ಟಿಗೆ.
ಅಲ್ಲ ಈಗ
ಅಣ್ಣ ನಾನು ಒಂದ್ ದಿನ ಕೈ ಹಾಕಿ ನೋಡಿಲ್ಲ ಶೆಡ್ನಾಗ ಮರಿ, ಯಾಕಂತೀಯ?
ಈಗ ನಮ್ ನಮ್ಮ ಮರಿಗಳು ನೋಡ್ತಾ ಇದೆಯಲ್ಲ, ಈಗ
ಏ ಕೈ ಹಾಕಿ ಹಾಕಿ ನೋಡಿಲ್ಲ ನೋಡಿ.
ಹ್ಮ್
ನಾವು ಇಷ್ಟು ಬೆಳೆಸೋದಿರ್ಲಿಂದ ಬೇರೆ ಫಾರ್ಮ್ ಕಡೆ ಕಂಪೇರ್ ಮಾಡಕ್ ಹೋದ್ರೆ ಬಹಳ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಎರಡು ಎರಡೂವರೆ ತಿಂಗಳು ಆಯ್ತು ಈಗ ಮರಿಗೆ. ಮಿನಿಮಮ್ ಏನಿದ್ರೆ ಮೂವತ್ತರಿಂದ ಮೂವತ್ತೈದು ಕೆಜಿ ತೂಕ ಬರುತ್ತೆ.
ಅಷ್ಟೇ ಅಷ್ಟೇ.
ಸಪ್ರೇಟ್ ಮಾಡಿದೀನಿ.
ಮೂರ್ ತಿಂಗಳಾಗ ಒಂದು ಐದಾರು ದಿವಸ ಕಡಿಮೆ ಆಯ್ತು ನೋಡು ಮೂರ್ ತಿಂಗಳಾಗ.
ರೇಟ್ ಗಿಟ್ಟಿದ್ರೆ ರೇಟ್ ಗಿಟ್ಟಿದ್ರೆ ತಗೊಳ್ಳಿ, ಹೌದಾ? ಅದಕ್ಕೆ ಅಭ್ಯ ಅಭ್ಯಂತರ ಏನಿಲ್ಲ. ನಮ್ ಚಿಕ್ಕಪ್ಪರು ಇದ್ದಾರೆ.
ಹೌದು, ನಾವು ಪ್ರತಿಯೊಂದು ಎಲ್ಲಿ
ಪ್ರತಿ ಒಂದ್ಸರಿ ಸರಿ ಇವ್ರು ಪ್ರತಿ ಒಂದ್ಸರಿ
ಈಯಪ್ಪ ಈಯಪ್ಪ
ಹನ್ನೆರಡು ಲಕ್ಷದ್ದು ಸರ್, ಹನ್ನೆರಡು ಲಕ್ಷದ್ದು ಮಾಲ್ ಕೊಡ್ತೀನಿ ಶಾಮಿಗೆ ಮೊದ್ಲು ಮೂರ್ ಐಟಮ್ ಅಂದ್ರೆ ಯಾರು ಹನುಮಂತಪ್ಪನ ಇವ್ರು ಹೊಡೆದಿದ್ರು ಎಲ್ಲ ಯಾರ್ ಸ್ವಾಮಿ ಸಂದಳ್ಯಾರ.
ಕೊಡ್ಸೇನ.
ನಾನ್ ದುಡ್ಡು ಗಡ್ಡಿ ನೋಡ್ ಮಾಮ, ಈಗ ನನಗೆ ಈಗ ನಮ್ ಚಿಕ್ಕಪ್ಪರು ಇಂಪಾರ್ಟೆಂಟ್. ನಾನ್ ನಿನ್ನೆ ಕೇಳಲ್ಲ, ಹೌದಾ?
ಆಯ್ತಪ್ಪ, ಆಕಿ ವ್ಯಾಪಾರ ಬೇಗ ಇರ್ಲಿ ಹೇಳ್ತ ನಾನು.
ಅಲ್ಲ ಮಾತಾಡ ವ್ಯಾಪಾರ
ಏ ಕ್ಯಾಶ್ ಕೊಡ್ತಾನಲ್ಲ,
ಹ್ಮ್
ಬೇಕಿಂತ
ಕ್ಯಾಶ್ ಕೊಡ್ಬೇಕು.
ಹೇಳು ಹೇಳ್ತ.
ಫಸ್ಟ್ ಕಂಡೀಷನ್ ಇರ್ಬೇಕಲ್ವಾ?
ಈಗ ಇವಾಗ ಎಕ್ಕಟ ಕಾಲ ಎಲ್ಲರಿಗೂ ದುಡ್ಡು ಬೇಕಾಗತ್ತೆ, ಬಿತ್ತನೆಗೆ, ಬೀಜಕ್ಕೆ, ಗೊಬ್ಬರಕ್ಕೆ, ಅದಕ್ಕೆ ಇದಕ್ಕೆ ಬೇಕಾಗಿದ್ದೆ
ಹಾ, ದುಡ್ಡು ಇಂಪಾರ್ಟೆಂಟ್.
ಕೇಳಪ್ಪ,
ಹಾ, ಆಗಲ್ಲ.
ದುಡ್ಡು ಕ್ಯಾಶ್ ಕೊಟ್ಟು ಇದು ಹೊಡಿಬೇಕು.
ಈಗ ಈಗ ಮೆಕ್ಕೆಜೋಳ ನೋಡ್ತಾ ಇದ್ದಲ್ಲ, ಈಗ ಮೂರ್ ಸಾವಿರ ರೂಪಾಯಿ ಕ್ವಿಂಟಲ್ ಆಗಿದೆ ಈಗ.
ನಿನ್ನೆ ಮೂರ್ ಸಾವಿರ ಒಂದು ಮೂ ಎಷ್ಟು ಎಷ್ಟು ಹದಿನೈದು ಕ್ವಿಂಟಲ್ ತಂದಾರ ನೋಡು.
ನಾ ಕೇಳುವ
ನೀನ್ ಹೇಳಿದ್ರಲ್ಲ ಅಣ್ಣ, ನೀನ್ ವ್ಯಾಪಾರ ಹೇಳು.
ಕೇಳು
ಸಮಯ ನೀನು ವ್ಯಾಪಾರ ಹೇಳು.
ಹನ್ನೊಂದುವರೆ ಹಾಕು. ನಾನ್ ಜಾಸ್ತಿ ಅಲ್ಲಲ್ಲ, ನಾನ್ ಜಾಸ್ತಿ ಲಂಸಮ್ ಹೇಳ್ತಾ ಇಲ್ಲ ನಾನು.
ಐವತ್ತು ಕೇಳಿದೀನಿ ನಾನು, ಐ ಐವತ್ತು ಕೇಳಿದೀನಿ, ಐವತ್ತು ಕೇಳಿದೀನಿ
ಐವತ್ತು ಮರಿ ಒಟ್ಟಿಗೆ
ಚಿಕ್ಕಪ್ಪ, ಒಂದು ಮರಿ ಏನಿದ್ರೆ ಮೂವತ್ತೈದರಿಂದ
ನಾನು, ಇಪ್ಪತ್ತು ಮೂವತ್ತು ಕೇಳಿಲ್ಲ.
ಎಲ್ಲ ಮರಿ ಚಾಯ್ಸ್ ಮಾಡಿರೋದೇ.
ಮರಿಗಳೆಲ್ಲ ಹೌದಾ?
ಇನ್ನು ಆ ಕಡೆನ ಎಡಬಡ ಆ ಕಡೆ ಇದಾವ ಎಲ್ಲ ಚಾಯ್ಸ್ ಮಾಡಿ ದೊಡ್ಡ ದೊಡ್ಡ ಸೈಜ್ ಯಾವ್ದಿದಾವ ಈ ಕಡೆ ಬಿಟ್ಟಿರೋದು ಹೋದ್ ನಾವು.
ನೀನ್ ಯಾವ್ದನ್ನೇ ಮರಿ ಲಂಸಮ್ ರೇಟಿಗೆ ಬೇಕಾದ್ರೆ ನೀನ್, ಹೌದಾ?
ಈಗ ತಿಪ್ಪೇಶಿ ಎಲ್ಲ ಒಂದೇ ಸೈಜ್
ಕೇಳ್ರಿ ಮತ್ತೆ.
ಏ ಹಂಗ ಹೇಳಿದ್ರೆ ಅತ್ಲ ಕೇಳಲ್ಲ ನಾನು.
ಯಾವ್ದು ಡಿಫ್ರೆನ್ಸ್ ಇಲ್ಲ.
ಅಲ್ಲ ಈಗ ಮರಿ ಐದಾವ
ಅದೇ ಒಂದಂದ್ರೆ ಒಂದ್ ಎರಡು ಮೂರು ಮಾತ್ರ ಡಿಫ್ರೆನ್ಸ್.
ಐವತ್ತು ಕೇಳಿದೀನಿ ನಾನು, ಇಪ್ಪತ್ತು ಮೂವತ್ತು ಕೇಳಿಲ್ಲ
ಮರಿ ಮೇದಾವ ಮರಿ
ಈಗ ಮೂವತ್ತೈದು ಕೆಜಿ ತೂಕ ಬರುತ್ತೆ. ಯಾವ್ದನ ಒಂದ್ ಮರಿ ತಗೊಂಡ್ಬಿಟ್ಟು
ಅಣ್ಣ. ನಾನು
ಐವತ್ತು ಮರಿ ಅಂದ್ರೆ ಅದು ಬಂಡವಾಳ ಅಲ್ಲೇ ಇರ್ತತ, ಅದು ಒಂದ್ ಮರಿದ ಬಂಡವಾಳ ಎಷ್ಟು
ಹಾ,
ಎಲ್ಲ ನಮ್ಗೆ ಬೇರೆ ತರ ಮರಿ ಅಲ್ಲ, ನಮ್ ತೂಕ ಬರೋದು
ಇರ್ತತ ಅಲ್ಲೇ ಇರ್ತತ. ನೀನ್ ಕೇಳಿದ್ರೆ ನಮಗೆ ಅರ್ಥ ಆಗ್ಬಿಡ್ತತ ಎಷ್ಟ ಒಂದು ಅಂತ.
ನೀನ್ ಹೇಳಿದ್ರ ನೀನು ಹೇಳ್ಬೇಕಣ್ಣ ನೀನು.
ಈಗ ಸುಮ್ನೆ ಈಗ ಹೆಸರಿಟ್ಟು ಹೋಗೋದಲ್ಲ ಮಾಮ.
ಹಾ
ನಾನು ಹೆಸರು ಹೇಳೋದಿಲ್ಲ.
ಹಾ, ಮತ್ ನೀನ್ ನಾ ಹೇಳ್ತಾ ಹೇಳ್ತಾ ಇದೀನಲ್ಲ, ಇಲ್ಲಾಂದ್ರೆ ಇನ್ನ ಎರಡು ತಿಂಗಳ ತನಕ ಬೇಕಾದ್ರೆ ನನ್ಗೆ ಇರ್ಲಿ, ಪರವಾಗಿಲ್ಲ, ಅಡ್ಡೇನಿಲ್ಲ.
ಹ್ಮ್ ಹಿಂಗ ಹಿಂಗ ಅಂತ ಹೇಳ
ಹೇಗೆ
ನಾನ್
ಹೇಳಣ್ಣ, ಹಿಂಗ ಹಿಂಗ
ಮೊನ್ನೆ ಮೊಕ್ಕಜೋಳ ತಂದಾರ
ಮಾರ್ಕೆಟಿಗೆ ಅಂತ ಹೋಗಲ್ಲ, ನಾನು ಬೇರೆಯವ್ರು ಯಾರೇ ಬರ್ಲಿ, ನಾನು ಇಲ್ಲೇ ಕೊಡೋದು. ನಾನು ನಾನ್ ಮಾರ್ಕೆಟಿಗೆ
ಮಾರ್ಕೆಟಿಗೆ ಯಾವಾಗ ಹೋಗ್ಲಿ ಸರ್ ಇವರು?
ಹೋಗಲ್ಲ ಹೋಗಲ್ಲ,
ಯಾವತ್ತು ತಗೊಂಡೋಗಿಲ್ಲ.
ಮಾರ್ಕೆಟಿಗೆ ಹೋಗಲ್ಲ
ನಾನು
ಮಾರ್ಕೆಟಿಗೆ ಯಾಕೆ ಬಂದಿಲ್ಲ ಯಾವಾಗಲೂ.
ನೀವೇ ಮಾರ್ಕೆಟ್ ಗಿರ್ಕೆಟ್
ಎಲ್ಲ ಇವರೇ. ಮತ್ತೆ ವ್ಯಾಪಾರದಾರಿಗೆ
ಐವತ್ತು ರೂಪಾಯಿ ಕಡಿಮೆ ಆಗ್ಲಿ,
ಕಡಿಮೆ ಆದ್ರೆ ಅಷ್ಟೇ ಇಲ್ಲ ಕೊಡ್ತೀವಿ.
ಹಾ,
ನಾನ್ ರೈತರಿಗೆ ಇಲ್ಲೇ ಬರೋರಿಗೆ ಇಲ್ಲೇ ಕೊಟ್ಬಿಡ್ತೀನಿ. ನಾನು ವ್ಯಾಪಾರ ದಳ್ಳಾಳಿ ವ್ಯಾಪಾರ ಮಾಡಿ
ವ್ಯಾಪಾರದಾರಿಗೆ ಬಿಟ್ರು
ಎಲ್ಲದು ವ್ಯಾಪಾರ ಎಲ್ಲ ನಿಮ್ದು ಇಲ್ಲೇನೆ, ಬೇರೆ ಕಡೆ ಎಲ್ಲೂ?
ಇಲ್ಲೇನೆ.
ಬೇರೆ ಕಡೆ
ಬೇರೆ ಕಡೆ ಇವತ್ತಿಗಾದ್ರೆ ಎಷ್ಟು ಈಗ ಯಾರನ್ನೇ ಬೇಡ, ಈಗ ನಾನು ತೆಗಿತಿರೋದು
ಸರಿ.
ಒಂದೂವರೆ ವರ್ಷ
ಈಗ ಮಾರ್ಕೆಟಿಗೆ ಬಿಟ್ರೆ ಇವರು ವ್ಯಾಪಾರದಾರ ಉದ್ರಿ ಬಿಡ ಬಿಡಕ್ ಹತ್ತಿರ. ನಾವು ಯಾವಾಗ ಒಂದ್ ದಿವಸ ಹೋಗಿ ಉದ್ರಿ ಬಿಡಕ್ ಆಗ್ತತ್ ನಮಗೆ? ಆಗಲ್ಲ.
ಅಂದ್ರೆ ಮಾರ್ಕೆಟ್ ಬಿಡಕ್ಕಿಂತ ಇನ್ನೂ ಒಂದು ವರ್ಷ ನಾವು ನಾವು ಟ್ರೈನಿಂಗ್ ತಗೋಬೇಕು, ಅಂದ್ರೆ ಬೆಳೆಸ್ಕೋಬೇಕು.
ಅಂದ್ರೆ ಇವರು ಖಾಯಂ ಪಾರ್ಟಿಗೆ ಇರ್ತಾವ,
ಇದು ಕಮ್ಯುನಿಕೇಶನ್ ಇರಬೇಕು, ಅಲ್ಲಿಂದ ಅಲ್ಲಿಗೆ ನಮಗೆ ಕಮ್ಯುನಿಕೇಶನ್ ಇರಬೇಕು. ಅಲ್ಲಿ ಈಗ ಯಾರಿಗೆ ನಾವು ಫಲಾನುಭವಿಗೆ ಮಾರ್ಕೆಟ್ ಹೋಗ್ಬಿಟ್ಟು ಒಂದ್ ಐವತ್ ಮರಿ ಕೊಟ್ಟಿರ್ತೀವಿ ಅನ್ಕೋ, ಈಗ ಹೆಚ್ಚು ಕಡಿಮೆ ಐವತ್ತು ಮರಿಗೆ ಏನಿದ್ರೆ ಐದು ಲಕ್ಷ ರೂಪಾಯಿ ಮೇಲ್ಪಟ್ಟ ಅಮೌಂಟ್ ಆಗುತ್ತೆ. ಆ ಅಮೌಂಟ್ ಏನಾರ ವ್ಯತ್ಯಾಸ ಆದಾಗ ಮತ್ತೆ ನಾವು ಅಲ್ಲಿಗೆ ಈಗ ಏನಾಗುತ್ತೆ, ಫೇಲ್ಯೂರ್ ಆಗ್ತೀವಿ ಅದಕ್ಕೆ.
ಫೇಲ್ ಆಕತ್ತಾವ. ಮತ್ತೆ
ಫೇಲ್ಯೂರ್ ಆದಾಗ ಈಗ ಯಾರಿಗ ಪರಿಚಯ ಇಂಥವ್ರ ಪರಿಚಯ ಇದೆ ತಗೊಂಡ್ಬಿಟ್ಟು ಇಲ್ಲೇ ಐವತ್ತು ರೂಪಾಯಿ ಕಡಿಮೆ ಆಗ್ತದೆ.
ಏ ಹೆಂಗ್ ಕೇಳ ನೀನ್ ಹೇಳ, ನೆಡೆ ವ್ಯಾಪಾರ ಹೇಳ.
ನೀನ್ ಸ್ವಲ್ಪ ಕೇಳೋದು ಅದಕ್ಕೇನಾಗತ್ತ? ನೀನೆ ಹೊತ್ಕೊಂಡು ಹೋಗ್ಬಿಡ್ತೀಯ.
ಈಗ ಅವ್ರು ಹೇಳಿದಾರಲ್ಲ, ಈಗ ನೀನು ಒಂದ್ ರೇಟ್ ಹೇಳ್ಬೇಕು ಇವಾಗ.
ಏ ನೆಡೆ ವ್ಯಾಪಾರ ಹೇಳಿದ್ರೆ ಕೇಳ್ತ ನಾನು, ನೆಡೆ ವ್ಯಾಪಾರ ಹೇಳಿದ್ರೆ ಕೇಳ್ತ ನಾನು.
ಹಾ,
ನಾನು ಐವತ್ತು ಕೇಳಿನ, ಇಪ್ಪತ್ತು ಮೂವತ್ತು ಕೇಳಿಲ್ಲ ನಾ.
ಯಾವ್ದನ್ನ ಹಾಸ್ಕೊಂಬಮ್ಮ ನೀನ್ ಐವತ್ತಿನ ಅದ್ರಲ್ಲಿ ಕೆಲವು ಮರಿಗಳು ಬರ್ತವೆ.
ಹ್ಮ್ ಯಾವನ ಆರ್ಸಿ
ಒಟ್ಟಿಗೆ ಐವತ್ತು ಮರಿ,
ನೀ ಆರ್ಸ್ಕೊಂಬಿಡಪ್ಪ ಈಗ.
ಹಾ,
ಒಟ್ಟಿಗೆ
ಅದ್ರಾಗ ಇದ್ರಾಗ ಆರ್ಸಿ ಅದ್ರಾಗ
ಅದಕ್ಕೇನಿಲ್ಲ.
ಒಟ್ಟಿಗೆ ಐವತ್ತು ಮರಿ ಸರ್, ಐವತ್ತು ಮರಿ ನಡೀತತ್ ನೋಡ,
ಇದ್ರಾಗ ಆರ್ಸಿ. ಹಾ ಹ್ಮ್
ಈಗ ಅವರು ಇದನ್ನೇ ತಗಂತ ಏನು ಹೇಳ್ತಿಲ್ವಲ್ಲ.
ಐವತ್ತು ನಡೀತತ್ತ.
ಇದ್ರ ಅಂದ್ರೆ ಬಿಟ್ಟಿರೋದೇ ಈಗ ಸದ್ಯ ಐವತ್ತರ ಮೇಲ್ಪಟ್ಟ ಇದಾವೆ.
ಈಗ ಇದ್ರಲ್ಲಿ ಇರೋದೇ ಐವತ್ತು ಸರ್.
ಹ್ಮ್
ಈಗ ಇದು ಇದು ಮರಿ ಬಿಟ್ಟಿದ್ದು ದೊಡ್ಡದಂಗ.
ಟೋಟಲ್ ಎಲ್ಲ ಸೇರಿ ಐವತ್ತಿದಾವ ಇನ್ನೆಲ್ಲ?
ಎರಡಿಲ್ಲ.
ಹಾ,
ಹಾ, ಐವತ್ತದೇವ.
ಹಾ ಹಾ.
ಕೇಳ್ರಿ ಮತ್ತೆ.
ನೀನು ಹೇಳಿದ್ರಲ್ಲಪ್ಪ.
ಈ ಮಾಯಾರು ಸಾಕು.
ಮೂವತ್ತು
ಹೇ, ಹೆಂಗ್ ಕೇಳಿ
ಮೇಲೆ ಹತ್ರ ಮೇಲೆ ಇದ್ರೆ ಮಾತಾಡಂತ.
ಹಾ, ಬೇಡ ಬೇಡಪ್ಪ.
ಹಾ.
ಹ್ಮ್
ಒಂದು ಮೂವತ್ತು ಕೆಜಿ ವರೆಗೆ ಬರುತ್ತೆ. ಈಗ ಗ್ರೋತ್ ಮರಿ ಅದು.
ಹತ್ರ ಮೇಲೆ ಇದ್ರೆ ಮಾತಾಡಂತ ಹೆಂಗ್ ಮಾಡ್ತ
ಓಕೆ.
ಈಗ ಈ ಈ ಮರಿಗಳಿಗೆ ನಮ್ಮ ಕಡೆ ಬೆಳೆಸೋ ಮರಿಗಳನ್ನೇ ಬೇರೆ ಕಡೆ ಮಾರ್ಕೆಟ್ನಲ್ಲಿ ಬೆಳೆಸೋ ಮರಿಗೆ ತುಂಬಾ ವ್ಯತ್ಯಾಸ ಇದೆ.
ಹಾ ಹಾ.
ಯಾವ ರೀತಿ ಅಂತಂದ್ರೆ ಇಲ್ಲಿಗೆ ನಾವು ಪ್ರತಿ ಸಲ ಐದು ಅಂದ್ರೆ ಫೈವ್ ಟೈಮ್ ನಾವು ಮೆಟ ಅದಕ್ಕೆ ಫುಡ್ ಹಾಕ್ತಾ ಇರೋದು.
ಕ್ಯಾಶೇ ಕೊಟ್ಟು ಬಿಡ್ಬೇಕು.
ಫಸ್ಟ್ ಎರಡು ಟೈಮ್ ಸಾಯಂಕಾಲ ಈವ್ನಿಂಗ್ ಟೈಮ್ ಕಡೆಗೆ ಡ್ರೈ ಫುಡ್, ಮತ್ತೆ ಬೆಳಿಗ್ಗೆ ಡ್ರೈ ಫುಡ್ ಹಾಕ್ತೀವಿ.
ಏನಪ್ಪ ಬೇಡ ಬೇಡ.
ಹಾಗಾಗ್ಬಿಟ್ಟು ಏನು ಮಾಮ
ಉದ್ರಿ ಇವಾಗ ಉದ್ರಿ ಯಾರು ಮಾಡ್ಬಿಡ್ತಾರೆ ಇವಾಗ ನೋಡು.
ನೋಡು ಮಾಮ, ಈಗ ಉದ್ರಿ ಅಂದ್ರೆ ನಮ್ಮ ನಮ್ ಚಿಗಬ್ಬರು ಇರ್ತಾರೆ,
ಪಾಂಡು ಉದ್ರಿ ಬೀಳಲಿಲ್ಲ ಆಟಗೆ.
ಹಾ ಯಾರು?
ಅವ್ರ ಮೇಲೆ ನನ್ ಗ್ಯಾರಂಟಿ. ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಲ್ಲ,
ಪಾಂಡಗ ಮುಗ್ದಾವ ಅದ್ರಾಗ ಒಂದು ಇಪ್ಪತ್ತ ಒಂದು ಮರಿ.
ಹಾ,
ಏ ಇಲ್ಲಿ ಬಾ ಮಾಮ, ಇಲ್ಲಿಗೆ ನೋಡ್ ಬಂದು ಇಲ್ಲಿ ಮುಟ್, ಈಗ
ರಾ ನಿನ್ನೆ ದುಡ್ಡು ಕೊಡ್ತೀನಿ ಅಂದಿದ್ದ.
ಅಲ್ಲ ಹೆಂಗ
ಮರಿಗಳು ನೋಡಲಿಗೆ ನೀನು ಸುಮ್ನೆ ಇಲ್ಲಿ ಹೇಳೋದಲ್ಲ.
ನೂರ ನೂರ ಐವತ್ತು ಕಡಿಮೆ ಮುಗ್ದಾವ. ಎಂಟು ಸಾವಿರ ಪಾಂಡವನು ಈ ಕಡೆ ಸೈಡು
ಈಗ
ಆರ್ನೂರ ಹಂಗ
ಏಳು ಆರು.
ಏಳು ಎಂಟುನೂರ ಐವತ್ತು ನಾನು ಮುಗಿಸಿರೋದು ಅವನ್ನ. ಮೇಗಳು ಕೊಟ್ಟು ಬಿಡ್ಬೇಕು, ಒಂದು ಲಕ್ಷ ತಿರುವಾರ ಕೊಡ್ಬೇಕಂತ ಮಾತು.
ಕಾಕ ಅವ ಒತ್ತರ್ ಛೋಡ್ ಒತ್ತರ ಹಾಗೆ ಇಲ್ಲಿ ಬಂದಿದ್ದಲ್ಲ, ಇಲ್ಲಿ ಇಲ್ಲಿಗೆ ರೇಟ್ ಇದಿಲ್ಲ, ಬೇರೆ ಕಡೆ ಬಿಡು ಇಲ್ಲಿಗೆ.
ರಾತ್ರಿ ಬಿಟ್ಟು ಕೊಟ್ಟಿಲ್ಲ. ಆಟ
ಏನಂದ್ರೆ
ಹೌದಾ? ಇಲ್ಲಿ ಪಟ ಪಟ ಅಷ್ಟೇ ಇಲ್ಲಿಗೆ.
ಇದು ಹೆಂಗ ನಿಂದ ಕಂಡೀಷನ್ ಕೇಳ, ಇನ್ನೇ ಇಳಿದು ಬಿಡೋಣ ಕೆಳಗೆ.
ಹಾ,
ಇವಾಗ ನಾವು ಇಂಡ್ಕಾಯಿ ಅವನೇ ಹೋಗ್ಬಿಡೋದು ಆಟ ಹಂಗಾರೆ
ಯಾರ್ದು ರಾತ್ರಿ ಗೊತ್ತಿಲ್ಲ ಮಾಮ, ನಮ್ಗೇನು ವಿಚಾರಣೆ ಗೊತ್ತಿಲ್ಲ ಅವ್ರದ್ದು.
ಏ ಆಟ ತಂದಿದ್ದಿಲ್ಲ, ಆಟ ತಂದಿದ್ದಿಲ್ಲ. ಫೋನಾಗ ಹೇಳ್ಬಿಟ್ಟ ನನ್ನ ಮಗ ತಿರುಗಿಬಿದ್ದಾನ.
ನಾ ನಿಮ್ ಭಾಷೆ ಏನಂತ ನಿಮ್ದು ಭಾಷೆ ಮಾತಾಡ್ಕೊಳ್ಳಿ.
ಕೊಡೋದಲ್ಲ
ಅಲ್ಲ ಅಲ್ಲ
ಈಗ ನಿಮ್ಮವ್ರಿಗೂ ರೀಚ್ ಆಗುತ್ತೆ.
ಅಲ್ಲ ಕ್ಯಾಶ್ ಕ್ಯಾಶ್ ಬೇಕಂತಾರ ಅವ್ರು.
ಕ್ಯಾಶ್ ಕ್ಯಾಶ್ ಬೇಕಂತ.
ಏ ಏ ತಿಪ್ಪೇಶ್, ನನಗೆ ನಮ್ಮ ಚಿಕ್ಕ ಅವ್ರ ಮೇಲೆ ಹೇಳಿದ್ರೆ ನನ್ನ ಬೇಕಾದ್ರೆ ಅವ್ರು ಬೇಕು.
ದುಡ್ಡಿಂದೇನು ವಿಷಯ ಅಲ್ಲೇ ಅದಾನ.
ಹಾ ಹೌದಾ?
ಹೇಳು ದುಡ್ಡು ಹೊಡ್ಕೊ ಹೋಗ್ತಾಳ ರೊಕ್ಕ ಕೊಟ್ಟಿಲ್ಲ
ಈಗ ನೀನ್ ಈಗ ಈಗ ಎಷ್ಟನೇ ಸಾರಿ ತಗೊಂಡ್ ಈಗ ಒಂದು ಸಾರಿ ಕೂಡ ಮರಿಗೆ ನಾನು ನಿನಗೆ ಕೊಟ್ಟಿಲ್ಲ ಮಾವ. ನಾನು ಕೊಡ್ತಿರೋದು ಎರಿಸಮ್ಮಣ್ಣವ್ರಿಗೆ ಕೊಡ್ತಾ ಇರೋದು ಅವ್ರಿಗೆ.
ಏ ಬಿಡ, ಆಟಕ್ಕೆ ಎರಡು ಸಮಿಗೆ
ಹೌದಾ? ಹಾಗಾಗಿ ಬಿಟ್ಟು ನಾನು ದುಡ್ಡಿಂದ ಅವರ ನಿನ್ ಕಡೆಗೆ ನಾವು ಏನಿದ್ರು ನಾನು ಚಿಗಪ್ಪರ ಕಡೆಗೆ ನೀನು ಅಲ್ಲಿ ಬಿಡಿಸ್ತೀನಿ ಅಂತಂದ್ರೆ ನಮ್ ಚಿಗಪ್ಪರ ಸಂಬಂಧ.
ಹಾ ಹೇಳಪ್ಪ.
ನಾನು ಹೇಳಿದ್ದೀನಲ್ಲ ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳಿದ್ದೀನಿ, ಕೇಳು, ನಿನ್ಗೆ ಗೆಟ್ಟಿದ್ರೆ ತಗೋ ಮಾವ, ಅದಕ್ಕೇನಿಲ್ಲ.
ಕೇಳ ಕೇಳ ಮತ್ತೆ.
ಹಾ ಏ ಮೂವತ್ ಮೂವತ್
ಮೂವತ್ತು ಮರಿ ಹೇಳು,
ಮೂವತ್ತು
ಮರಿ ಮೂವತ್ ಮರಿ ಬರೋದಿಲ್ಲ ಮಾವ, ಬೇಡ ತಗೋ ಬೇಡ.
ಮೂವತ್ತು ಮರಿ ಹೇಳು, ಮೂವತ್ತಾರು
ಆಸಿರದೆ.
ಅಲ್ಲ, ಐವತ್ ಮರಿ ಅಂದ್ರೆ ಈಗ ಮೂವತ್ತಕ್ಕೆ ಬಂದ್ರೆ
ಹಾ
ಸರಿಯಪ್ಪ. ಆ ಯಾವ ಹೇಳಿದ್ರೆ
ಇದಾಗುತ್ತೆ.
ಏ
ಹಾ.
ಹಾ
ನೀನ್
ಯಾರನ್ನ ಸಿಟ್ಟು ಮಾಡ್ತಾರೆ ನೀನ್ ಕೇಳ್ಬೋದ?
ಈಗ ಈಗ ನಿ- ಈಗ ಅವ್ರು ಈಗ ಹೇಳ್ಯಾರ ಅಣ್ಣ, ಆ ರೇಟಿಗೆ ಈಗ ನಿಮ್ ರೇಟ್ ಹೇಳ್ಬಿಡ್ರಿ.
ಸಿಟ್ಟಲ್ಲ
ಹಾ,
ಹೇಳ ಗಡ್ಡೆ ವ್ಯಾಪಾರ ಹೇಳು.
ಐವತ್ ಮರಿ ನೀನು ಯಾವ ಈಗ ನೂರ ನೂರ ಎಂಟು ನೂರ ಎಂಟು ಮರಿನಲ್ಲಿ ಯಾವ್ದನ್ನ ಹಾಸ್ಕೋ, ಅವೆರಡು ಬಿಟ್ಟು ದೊಡ್ಡ ಮತ್ತೆ ಆಮೇಲೆ ಜಾತ್ರೆಗೆ ಬಿಟ್ಟಿದ್ದೀನಿ ಮತ್ತೆ ಅವನು.
ಹಾ ಐವತ್ತ ಮರಿ ಅದ್ರಾಗ ಇನ್ನೂರು ಕಮ್ಮಿ ವ್ಯಾಪಾರ ಹೇಳು. ಹಾ ಹಾ ಆಯ್ತು ಹೇಳು.
ಹೌದಾ?
ಹಾ ಹೇಳು.
ಅವನ್ ಬಿಟ್ಟು ನೂರ ಎಂಟು ಮರಿದಲ್ಲಿ ಐವತ್ ಮರಿ ನೀನ್ ಬೇಕಾದ್ರೆ ಯಾವ್ದನ್ನ ಆರ್ಸ್ಕೋ.
ಹಾ ಆರ್ಸಿ ಹೇಳು ಹೇಳು ಕಡೆ ವ್ಯಾಪಾರ ಹೇಳು.
ಆಯ್ತು, ಹೇಳಿನಲ್ಲ ಮಮ್ಮ. ಕಾಗ
ಅಲ್ಲ, ಈಗ ಅವ್ರ ರೇಟ್ ಹೇಳ್ಬಿಟ್ರೆ, ಈಗ ನಿಮ್ ರೇಟ್
ಹಾ
ನೀ ಕೇಳ್ಬಾರ್ದ,
ಹೇಳ್ಬಿಟ್ರೆ.
ಎಂಟೂವರೆ ಹಂಗ ಹಾಕ್ತಾನೆ ಐವತ್ತು ಮರಿ
ಸಾಕೋ ಮರಿಗಳನ್ನೇ ಈಗ ಏಳುವರೆ ಸಾವಿರದಿಂದ ಎಂಟೂವರೆ ಸಾವಿರ ಸಾಕೋ ಮರಿಗಳನ್ನೇ ಮೊನ್ನೆ ತಂದ್ರೆ ಏಳುವರೆ ಸಾವಿರ ರೂಪಾಯಿ ಮರಿಗಳಿವು.
ಯಾವ ಅವ್ವ
ಇವು ಏಳುವರೆ ಸಾವಿರ ರೂಪಾಯಿ ಮರಿಗಳು ಅಂದ್ರೆ ಎರಡೂವರೆ ತಗೊಂಡ್ಬಿಟ್ಟು ಒಂದ್ ಸಾವಿರ ರೂಪಾಯಿ ಯಾರು ಕೊಡ್ತಾರೆ? ಒಂದ್ ಮೆಕ್ಕೆಜೋಳ ಮೂರ್ ಸಾವಿರ ಅಲ್ವಮ್ಮ ಈಗ ಆಗ್ತಿರೋದು. ಕ್ವಿಂಟಲ್ ಬರ್ ಒಂದ್ ಕ್ವಿಂಟಲ್ ಮೂರ್ ಸಾವಿರ ರೂಪಾಯಿ ಈಗ ನಡೀತಿರೋದು. ಈಗ ಯಾವ ಲೆಕ್ಕಕ್ಕೆ ಅಂತ ಕೇಳ್ತಾ ಇದೀಯ? ಹಾ
ಐವತ್ತು ಕೇಳಿನ ನಾನು ಒಂದ್ ಎರಡು ಕೇಳಿಲ್ಲ.
ಐವತ್ತೆಂಟು ಸಾವಿರ.
ನನಗೆ ಗೊತ್ತು ನೀನು ಆ ರೇಟಿಗೆ ಹಾಗೆ ನೀನ್ ಕೇಳಿ ಕೇಳ್ತೀರಿ ಅಂತ ಹೇಳ್ಬಿಟ್ಟು ಇನ್ನ ಎರಡು ತಿಂಗಳ ಮೇಯ್ದ್ರೆ ಮರಿಗಳು ಅವೇ ಎಲ್ಲಿ ಹೋಗಲ್ಲ. ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ದಸರಿ ಒಳಗೆ. ದಸರಿ ಕಾಕ, ಆ ದಸರಿ ನಾವ್ಸ್ನಿ ಎರಡು ತಿಂಗಳ ಮೇಸೆ ಬಾತ ಕಾಣಿಸುತ್ತೆ ಮಿನಿಮಮ್ ಹದಿನಾಲ್ಕು ಸಾವಿರ ರೂಪಾಯಿ ಕಡಿಮೆ ಅಂತ ಕೊಡಲ್ಲ ಎರಡೇ ತಿಂಗಳಿಗೆ.
ನೇ ಗಿಡ್ಡಪ್ಪರು ನೋಡಿದ್ದ ನಾನೇ ನೋಡ ಕೆಣು
ಹೌದಾ? ಹಾ, ಹದಿನಾಲ್ಕು ಸಾವಿರ ರೂಪಾಯಿ ಮೇಲ್ಪಟ್ಟ ಇಲ್ಲಿ ಲೋಕಲ್ಗಳು ಲೋಕಲ್ ಇಲ್ಲಿ ದೇವಗಿರಿಯವರು ಇಲ್ಲಿ ಕ್ಯಾಂಪ್ಗಳು ಇದಾರಲ್ಲ,
ಗಿಡಪ್ಪನವರು ಇದ್ದವಲ್ಲ ಅಲ್ಲಿ
ಕಡಿಮೆ ಒಂಬತ್ತು ಸಾವಿರ ಹಂಗ ಹಾಕಿದ್ನಲ್ಲ ಅವು ಈ ಕಡೆಗಿದ್ವಲ್ಲ.
ದಸರಿ ಕ್ಯಾಂಪ್ನವ್ರು ಬಂದ್ಬಿಟ್ರೆ ಸಾಕು.
ಅಣ್ಣ ವ್ಯಾಪಾರ ಅದು ನೂರ್ ಕಡಿಮೆ ಒಂಬತ್ತು ಸಾವಿರ ಹಂಗ ಐವತ್ ಮೂರ್ ಇದ್ವು ಗಿಡ್ಡಪ್ಪರುವ ಬಲ್ಗಡೆ ಇತ್ತು ನೋಡು, ದೊಡ್ಡ ದೊಡ್ಡ.
ಗಿಡಪ್ಪನವ? ಹಾ ಹಾ
ಈ ಕಡೆ ಈ ಕಡೆ ಗಿಡಪ್ಪನವರು ಇದ್ದವಲ್ಲ.
ಹಾ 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 ತಿರ್ಕೋಸೈನುವ ಚಿತ್ತೈನುವ ಒಂದ್ ಐನೂರು ಮರಿ ಹೊಡೆದ.
ಗಿಡಪ್ಪನ ಗಿಡಪ್ಪನ ಹಾ ಚಿತ್ತ ಏನವ ಶಿವಪುರ.
ಏ ಗಿಡ ಗಿಡಪ್ಪನ ಹಂಗೈತವ ಮೊನ್ನೆ ಮೊನ್ನೆ ನೋಡೀನಿ.
ಹಾ ಏ ಇಲ್ಲ ಹಾಕ್ಯಣ. ಏ ಮೊನ್ನೆ ಅವ್ರು ತಿರ್ಗಿ ತಂದ ಹಾಕ್ಯಾರ ಕುರಿ ಅಲ್ವಾ.
ಎಡವರು ಉಂಪರ್ರತು ಆದೋ ಎಡವರು ಕಾಕ ಅವರು ಉಂಪರ್ರತು ಉಂಪರ್ರತು ಮತ್ತೆ
ಅವನು ಆಯ್ದಿ ಮೈಂದ ಆದಾಂಗ್ಲೆ ಕಮ್ಮ ಕರ್ನಾಟಕ छोड़ना करना है तो देना करना से
ಅದ ಅಂಗಡಿ ಕದ್ರ ಹಾಕ್ಯಾರ
एक हाथे
ದಸ್ಯರಿ.
ये ये दौड़ हाथे का कम करना कनो एक है छोड़ना कन पीसा से देना कनो तो घालता घालत नहीं मत वो वो किधर था वो किधर था मन अब किधर था ದೇವ್ರು ಯಾರ ತುಕ್ಕೋ ಚಿಗನೆ ನಾ ಕಿದತಾವು
ಹ್ಮ್ ಒತ್ತಿಗೆ ಒತ್ತಿಗೆ ಇಟ್ಟೀನಿ ಕಾಕ, ಒತ್ತಿಗೆ ಇಟ್ಟೀನಿ ಹೊತ್ತಾನೆ. ಯಾವ ದಸರಿ ಉಂಪರ್ ಕಾಯ್ದೋ ಕರಂಗ ಹಾಲು ಹಾ ಊಜ್ ಕೋ ಫೋನ್ ಪಡಂಗ್ ಕೋಕೆ. ಹ್ಮ್ ಅಬ ஒரு ಉಂಪರ್ರತ ತು ಈ ಕರಂದ ಮಾಮ
ಇಂಥವೆಲ್ಲಿ
ಅಲ್ಲ.
ಮರಿಗಳಿಗೆ ಇಲ್ಲಿ ಕೇಳಿದ್ಗೆ ಮಾರ್ಕೆಟ್ಗೆ ಅಲ್ಲ, ಅದು ಬಿಡು, ಅದ್ರಲ್ಲಿಂದ ತಗೋ, ಅದ್ರಲ್ಲಿಂದ ಅದ್ರಲ್ಲಿ ಹಾಸ್ಕೋ, ಅದ್ರಲ್ಲಿ ನಾನು ಸುಮ್ನೆ ಹಾಕೊಂಡಿದ್ದೇನೆ
ಈಗ ಹನುಮಂತಣ್ಣ
ಚೆನ್ನಾಗಿಲ್ಲ ನನಗೇನಪ್ಪ.
ಅಷ್ಟೇ.
ಹನುಮಂತಣ್ಣ ಈಗ ಆಯ್ತು, ಒಂದರ ಮೇಲೆ ಏನ್ ಹಾಕ್ತಿ ಹಾಕ್
ನೀನು ಅದು ತೆಗೆದ್ಬಿಡು. ನೂರ ಎಂಟು ಮರಿಗಳಲ್ಲಿ ಯಾವ್ದನ್ನು ಆರ್ಸ್ಕೊ ನೀನು. ಹಾ,
ಏನ್
ಇಲ್ಲಿ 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 ಮರಿಗಳು ಇಲ್ಲಿ ಬಾ, ಇಲ್ಲಿ ಹಿಂದೆ ನೋಡ್ಬಾ, ಇಲ್ಲಿ ಗೊತ್ತಾಗತ್ತೆ ಈಗ ಮರಿಗಳಿಗೆ ನೀನು ಎಷ್ಟು ವ್ಯಾಪಾರ ಮಾಡಿದೆ ಅಂತ ಹೇಳಿ.
ಸ್ವಾಮಿ ಅಂಬದು ಒಂದ್ರ ಮೇಲೆ ಏನನ್ನ ಹಾಕ್ಸ್ಬೇಕಪ್ಪ ಅಂತ ಸರಿ ಹತ್ತು ರೂಪಾಯಿ ಹಾಕ್ಸು ಒಂದ್ರ ಮೇಲೆ ಹೆಂಗ್ ಮಾಡ್ತಿ
ಸುಮ್ಮನೆ ವಿಶ್ವಾಸ ಐತೆ, ಹಳ್ಳ್ಯಾಗ ಬೇರೆ ಬೆಲೆ ಐತೆ, ಸುಮ್ಮನೆ ಹಾಕಂತೀಯ?
ನೋಡ್ ಮತ್ತೆ.
ಸುಮ್ಮನೆ ಎಲ್ಲಿ ಬೇಕಲ್ಲಿಗೆ ಹಾಕೊಂಡು ಹೋಗಿ ನಾವ್ ಯಾವಾರ ಕೆಡ್ಸಿಲ್ಲ ಸಾಕು.
ನೀನ್ ಕೇಳಿದ್ರು ಕೂಡ ಅಲ್ಲ, ಅದ್ರ ಕೇಳಿದ್ರು ಕೂಡ ಬರಲ್ಲ, ಕೊಡಲ್ಲ.
ಸರ್ ಫೀಡಿಂಗ್ ಅಂತ ಇದೆ ನೋಡ್ರಿ, ಇದೇ ಹಿಂಡಿ, ಇದು ಪೇಪರ್ ಹಿಂಡಿ ಅಂತಾರೆ ಸರ್ ಇದು.
ಹಾ ಹಾ ಪೇಪರ್ ಇಂಡಿನ ಇದು?
ಹೌದು, ಪೇಪರ್ ಹಿಂಡಿ ಸರ್. ಇನ್ನೊಂದು ಇದರಲ್ಲಿ ಮೂರನೇ ಟೈಪ್ ಬರುತ್ತೆ ಸರ್.
ಹಾ ಹಾ ಇದು ಏನು ಏನು ಹಾಕಿರ್ತಾರೆ ಸರ್ ಇದರಲ್ಲಿ?
ಸರ್ ಇದು ಶೇಂಗಾ, ಶೇಂಗಾ ಸರ್, ಶೇಂಗಾ. ಹೌದು, ಅದನ್ನ ಆಯಿಲ್ನ ಇದು ಮಾಡಿ ಹೌದು ಪರ್ಚೇಸ್ ಮಾಡ್ಕೊಂಡ್ ಬರ್ತೀವಿ ಸರ್.
ಶೇಂಗದ ಇದು? ಓಕೆ ಓಕೆ. ಇದನ್ನ ಎಲ್ಲಿ ಪರ್ಚೇಸ್ ಮಾಡ್ಕೊಂಡ್ ಬರ್ತೀರಾ ಇದನ್ನ?
ಇಲ್ಲೇ ಕೂಡ್ಲಿಗೆ, ನಿಯರ್ ಕೂಡ್ಲಿಗೆಲ್ಲೇ ಪರ್ಚೇಸ್ ಮಾಡ್ಕೊಂತೀವಿ.
ಹಾ ಹಾ ಎಲ್ಲಿ ಪರ್ಚೇಸ್ ಮಾಡಿ? ಕೂಲಿಗೆ ಎಲ್ಲಿ ಇದು ಮಾಡ್ತೀರಾ?
ಹೌದು, ಅವ್ರ ನಂಬರ್ ಬೇಕಂದ್ರೂ ಕೂಡ ನಾನು ಅವ್ರ ನಂಬರ್ ನಾನು ಕೊಡ್ತೀನಿ ಸರ್, ಅದಕ್ಕೇನಿಲ್ಲ.
ಓಕೆ ಓಕೆ ಓಕೆ.
ಅವ್ರು ಏನೇ ಅವ್ರು ಏನೇ ಬೇಕಂದ್ರೂ ಕೂಡ ಹೇಳಿದ್ರೆ ಅವ್ರು ಆರ್ಡರ್ ಮಾಡಿ ತರಿಸಿ ನಿಮ್ಗೆ ಕೊಡ್ತೀನಿ.
ಹೌದಾ?
ಹೌದು.
Okay okay okay.
ಮತ್ತೆ ಇದೇ ಇದು ಪೇಣಿ ಸರ್, ಇದು ಪೇಣಿ.
ಇದೇನು ಸರ್ ಇದು? ಪೇಣಿನ ಇದು?
ಹೌದು, ಪೇಣಿ.
Okay okay.
ಇದು ಬೂಸ ಸರ್ ಇದು.
ಇದು ಬೂಸನಾ? ಏನದು ಬೂಸ ಸರ್ ಇದು?
ಹೌದು, ಗೋಧಿ ಗೋಧಿ ಬೂಸ ಸರ್, ಗೋಧಿ ಬೂಸ.
ಗೋಧಿ ಬೂಸನಾ ಇದು?
ಹೌದು ಹೌದು.
ಓಕೆ ಓಕೆ.
ನೀರಲ್ಲಿ ಹಾಕಿ ಕೊಟ್ರೆ ಇನ್ನೂ ಅನುಕೂಲ ಆಗುತ್ತೆ ಸರ್. ನೀರಲ್ಲಿ ಬೆಳಗ್ಗೆ ಟೈಮ್, ಹೌದು, ಬೆಳಗ್ಗೆ ಟೈಮಲ್ಲಿ ಸ್ವಲ್ಪ.
ನೀರಲ್ಲಿ ಹಾಕಿ ಕೊಟ್ರೆ ಅನುಕೂಲ ಆಗುತ್ತೆ. ಈಗ ಇದನ್ನು ನೀರಲ್ಲಿ ಹಾಕಿ ಕೊಡ್ಬೋದಾ ಅಥವಾ ಹಂಗೆ ಕೊಡ್ಬೇಕಾ ಇದನ್ನ?
ಇಲ್ಲ ಇಲ್ಲ ಸರ್, ಹಂಗೆ ಡ್ರೈಯಲ್ಲೇ ಕೊಡಬೇಕು.
ಡ್ರೈ ಎಲ್ಲ ಕೊಡ್ಬೇಕಾ?
ಹೌದು.
ಓಕೆ.
ಮತ್ತೆ ಮೆಕ್ಕೆಜೋಳ ಸರ್, ಇದನ್ನ ಮಿಕ್ಸ್ ಮಾಡಿ, ಇದು ಮಿಕ್ ಮೆಕ್ಕೆಜೋಳ ಇದು ಇದು ಮಿಕ್ಸ್ ಮಾಡಿ ಸರ್.
ಮಾಮೂಲಿ ಮೆಕ್ಕೆಜೋಳ. ಹ್ಮ್ ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಮರಿ ಈಗ ನಾನು ತಂದಿದ್ದೀನಿ, ಒಂದು ಐವತ್ತು ಮರಿ ತಂದಿದ್ದೀನಿ ಅಂದ್ರೆ ಒಂದ್ ತಿಂಗಳ ಮಟ್ಟ ಜಿನ್ನಿಗೆ ಹಾಕ್ಸಿನೇ ಹಾಕ್ ಸರ್.
ಹ್ಮ್ ಜಿನ್ನಿಗೆ ಹಾಕ್ಸಿ ಕೊಡ್ಬೇಕಾ? ಈ ಥರನೇ ಹಾಕ್ಸಿ ಕೊಡ್ಬೇಕಲ್ವಾ?
ಹೌದು, ಅನುಕೂಲ. ಹೌದು ಸರ್, ಏನಕ್ಕಂದ್ರೆ ದೊಡ್ಡ ಕಾಳು ದೊಡ್ಡ ಕಾಳು ಇರುತ್ತಲ್ಲ, ಅದನ್ನ ಇದು ಮಾಡಲ್ಲ, ಡೈಜೆಷನ್ ಮಾಡಕ್.
ಹ್ಮ್ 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 ಅರಳ್ಸ್ಕೊಳಕ್ಕಾಗಲ್ಲ.
ಹೌದು ಹೌದು, ಡೈಜೆಷನ್ಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಜಿನ್ನಿಗೆ ಹಾಕಿ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಕೊಟ್ಟು ಮರಿಗಳಿಗೆ ಮಾತ್ರ ಜಿನ್ನಿಗೆ ಹಾಕಿ ಕೊಡೋದು.
ಹೌದು ಹೌದು, ಒಂದ್ ಇಪ್ಪತ್ತು ದಿವಸ ಆದ್ರೆ ಒಂದ್ ತಿಂಗಳು ನಾನು ಒಂದ್ ತಿಂಗಳು ನನಗೆ ದುಡ್ಡು ಜಾಸ್ತಿ ಆಗ್ಬಿಡುತ್ತಪ್ಪ ಅಂತಂದ್ರು ಕೂಡ ಒಂದ್ ತಿಂಗ್ ಒಂದು ಹದಿನೈದು ಇಪ್ಪತ್ತು ದಿವಸ ಮಟ್ಟ ನೀವು ಹಾಕಿದ್ರು ಕೂಡ ತೊಂದರೆ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಅಷ್ಟರಲ್ಲಿ ಮರಿಗಳೆಲ್ಲ ಸೆಟ್ ಆಗಿರ್ತಾವ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ.
ಇನ್ ಸ್ವಲ್ಪ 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 ಹಾಕೊಂಡು ಜಾಸ್ತಿ ಮಾಡ್ಕೊಂಡು ಹೋಗೋದು ಜಾಸ್ತಿ.
ಸೊ ಸ್ವಲ್ಪ ಹಾಕಂತ ಇದು ಮಾಡ್ಬೋದು. ಇದು ಬಂದು ಪೇಪರ್ ಹಿಂಡಿ ಅಲ್ಲ ಸರ್ ಇದು?
ಸ್ಟಾರ್ಟಿಂಗ್ ಒಂದು ಐವತ್ತು ಗ್ರಾಮ್. ಹೌದು, ಪೇಪರ್ ಹಿಂಡಿ ಪೇಪರ್ ಹಿಂಡಿ ಹಾಕಿದ್ರೇನೆ ಚೆನ್ನಾಗಿ ಸರ್.
ಪೇಪರ್ ಹಿಂಡಿ. ಹಾಂ ಹಾಂ ಹಾಂ.
ಇದರಲ್ಲಿ ಇದನ್ನ ಇದು ಮಾಡೋಕ್ಕಾಗಲ್ಲ ಸರ್, ಇದು ಬೆರ್ಸಕ್ಕಾಗಲ್ಲ ಬೇರೆದು.
ಹ್ಮ್ ಹ್ಮ್ ಹ್ಮ್. ಇದನ್ನ ಹಂಗೆ ಕೊಡ್ಬೋದಾ ಇದನ್ನ?
ಹಾ ಸರ್, ಎಲ್ಲ ಮಿಕ್ಸ್. ಇದು ಒಂದು, ಹೌದು, ಒಂದು ಎರಡು ಮೂರು ನಾಲ್ಕು.
ಮಿಕ್ಸ್ ಮಿಕ್ಸ್ ಕೊಡ್ಬೋದಾ ಇದನ್ನ? ಆ, ಇದು ಆ, ಪೇಣಿ.
ಇದು ಸರ್, ಇದು ಬಾಯ್ಲರ್ ಫುಡ್ ಸರ್ ಇದು.
ಹಾಂ, ಇದು ಬಾಯ್ಲರ್ ಫುಡ್ ಇದು?
ಹೌದು, ಬಾಯ್ಲರ್ ಫುಡ್ ಇದು
ಓಕೆ ಓಕೆ. ಏನೇನು ಇರುತ್ತೆ ಇದರಲ್ಲಿ?
ಸರ್. ಕೋಳಿ ಸರ್, ಕೋಳಿಗೆ ಅದು ಸ್ವಲ್ಪ ಇದು, ಹೌದು, ಮಿಕ್ಸ್ ಕೋಳಿಗೆ ಏನಾದ್ರು ಇದು ಇರುತ್ತೆ, ಅದು ಹಾಕಿದ್ರೆ ಮರಿಗಳು ಸ್ವಲ್ಪ.
ಹಾಂ, ಎಲ್ಲ ಮಿಕ್ಸ್ಡ್ ಇರುತ್ತಲ್ಲ? ಓಕೆ ಓಕೆ ಓಕೆ. ಡೈಲಿ ನೀವು ಇದನ್ನ ಎರಡು ಟೈಮ್ ಕೊಡ್ತೀರಾ?
ಅಂದ್ರೆ ಸರ್ ಏನು ಏನು ಹೆವಿ ಹಾಕ್ಬಾರ್ದು ಸರ್. ಏನಪ್ಪ ದಿಸಕ್ಕಿಷ್ಟು ಒಂದ್ ಎರಡು, ಹೌದು, ದಿಸಕ್ಕ ಒಂದ್ ಟೈಮಿಗೆ ಎರಡು ಎರಡು ಕೈಯಷ್ಟು ಇದು ಹಾಕಿ, ಇದನ್ನ ಇಟ್ಕೊಂಡಿದ್ದೀನಲ್ಲ ಇದ್ರಷ್ಟು ಎರಡು ಎರಡು ಸತಿ ಹಾಕಿದ್ರೆ ಒಂದ್ ಒಂದ್ ಸೈಡಿಗೆ.
ಹಾಂ, ದಿನಕ್ಕಷ್ಟೇ? ಹಾಂ ಹಾಂ, ಒಂದು ಸೈಡಿಗೆ.
ಹೌದು,
ಹಾಂ ಹಾಂ ಹಾಂ. ಇನ್ನು ದಿನಕ್ಕೆ ಎರಡು ಟೈಮ್ ಕೊಡಬೇಕಾ?
ದಿನಕ್ಕೆ ಎರಡು ಟೈಮ್ ಕೊಡ್ಬೇಕು ಸರ್. ಹೌದು ಹೌದು, ದಿವಸಕ್ಕೆ ಒಂದು ಒಂದ್ ಒಂದ್ ಟೈಮಲ್ಲಿ ಒಂದು ಇನ್ನೂರ ಇನ್ನೂರೈವತ್ತು ಗ್ರಾಮ್ ಕೊಟ್ರೆ ಉತ್ತಮ ಸರ್.
ದಿನಕ್ಕೆ ಎರಡು ಟೈಮು ಪ್ಲಸ್ಸು ಒಟ್ಟು
ಈಗ ಗ್ರಾಮ್ ಕೊಟ್ರೆ ಹೌದು, ಸ್ವಲ್ಪ, ಹೌದು ಹೌದು ಹೌದು.
ದಿನಕ್ಕೆ ಇನ್ನೂರೈವತ್ತು ಗ್ರಾಮ್ ಕೊಡಬೇಕಾ? ಕೊಟ್ಟರೆ ಹಂಗೆ ಮರಿಗಳು ಸ್ವಲ್ಪ ಗ್ರೋತ್ ಚೆನ್ನಾಗಿ ಬರುತ್ತಾ?
ಈಗ ನಾನು ಸ್ಟಾರ್ಟಿಂಗ್ ತಂದಿದ್ದೀನಿ ಇನ್ನೂರೈವತ್ತು ಗ್ರಾಮ್ ತಿನ್ನಲ್ಲ ಸರ್.
ಓಕೆ ಓಕೆ. ಹ್ಞೂ ಹ್ಞೂ.
ಸ್ಟಾರ್ಟಿಂಗ್ ಒಂದು ಐವತ್ತು, ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು ಆ ಥರ ನಾವು ಈಗ ಮರಿಗಳು ಹೋದಂಗೆಲ್ಲ ಗ್ರೋತಿಂಗ್ ಆದಂಗೆಲ್ಲ ಜಾಸ್ತಿ ಕೊಡ್ತಾ ಹೋಗ್ಬೇಕು.
ಹಾಂ ಹಾಂ. ಈಗ ಎರಡು ಈಗ ನೀವು ಮರಿ ಎರಡು ತಿಂಗಳು ಮರಿ ಈಗ ಎರಡು ತಿಂಗಳು ಮರಿ ತೊಗೊಂಬರೋದು ನೀವು?
ಹೌದು ಸರ್, ಹೌದು, ಎರಡು, ಹೌದು, ಎರಡು ಎರಡೂವರೆ ತಿಂಗಳು.
ಎರಡು ತಿಂಗಳು ಮರಿ. ಅವಾಗ ನೀವು ಒಂದು ಐವತ್ತರಿಂದ, ಈಗ ಇದು ಒಂದು ಐವತ್ತು ಗ್ರಾಮ್ ಕೊಡ್ತೀರಾ ಅವಾಗ?
ಹೌದು ಸರ್, ಹೌದು
ಇದೊಂದು ಐವತ್ತು ಗ್ರಾಮು, ಇದೊಂದು ಐವತ್ತು, ಇದೊಂದು ಐವತ್ತು ಗ್ರಾಮ್ ಕೊಡ್ತೀರಾ?
ಹೌದು, ಇದು ಒಂದು ನೂರೈವತ್ತು ಗ್ರಾಮ್.
ಅದೊಂದು ನೂರೈವತ್ತು gram.
ಹ್ಮ್ ಈಗ ನೋಡಿ ಸರ್, ಇವೆಲ್ಲ ಇವೆಲ್ಲ ಸೇರಿ ಒಂದು ಥರ್ಟಿ ಪರ್ಸೆಂಟ್ ಅಂದ್ರೆ ಇದು ಒಂದು ಸೆವೆಂಟಿ ಪರ್ಸೆಂಟು.
Okay okay okay. Overall all ಎಲ್ಲ ಸೇರಿ ಒಂದು ಹ್ಞೂ ಸೆವೆಂಟಿ ಪರ್ಸೆಂಟು.
ಹೌದು ಹೌದು, ಮೆಕ್ಕೆಜೋಳ ಸ್ವಲ್ಪ ಸ್ವಲ್ಪ ಗ್ರೋತಿಂಗ್ ಚೆನ್ನಾಗುತ್ತೆ ಸರ್.
ಅವಾಗ ಮರಿಗಳು ಗ್ರೋತ್ ಚೆನ್ನಾಗಿ ಆಗ್ತವೆ.
ಬರೇ ನಾನು ಮೆಕ್ಕೆ ಏನು ಇವೆಲ್ಲ ಏನು ಹಾಕಲ್ಲ ಅಂದ್ರೆ ಬರೋದೇ ಇಲ್ಲ ಸರ್.
ಹಾಂ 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 ಹಾಂ.
ಬರುತ್ತೆ, but late sir, long time ಮೇಯಿಸ್ಬೇಕಾಗ್ತತೆ.
late. ಬರೀ ನೀವು ಒಟ್ಟು ಅದನ್ನ ಹಾಕಂತ ಕುಂತ್ರೆ ಗ್ರೋತ್ ಬರಲ್ಲ, ಗ್ರೋತ್ ತುಂಬ ಲೇಟ್ ಆಗುತ್ತೆ.
ಈಗ ಆಗೋದಿಲ್ಲ ಸರ್, ನಡೆಯೋದಿಲ್ಲ ನಡೆಯೋದು. ಹೌದು, ತುಂಬಾ ಲೇಟ್ ಆಗುತ್ತೆ ಸರ್. ಗ್ರೋತಿಂಗ್ ಫಾಸ್ಟ್ ಇರಲ್ಲ ಸರ್.
ಹ್ಞೂ ಹ್ಞೂ. ಹಾಂ ಹಾಂ.
ಈಗ ನಮಗೆ ಎಷ್ಟು ಫಾಸ್ಟ್ ಬಂದಿರುತ್ತೆ, ಎಷ್ಟು ಫಾಸ್ಟ್ ಬರುತ್ತೆ ಅಷ್ಟು ನಾವು ಲಾಭ ಗಳಿಸ್ಬೋದು.
ಹ್ಞೂ ಹ್ಞೂ. ಈಗ ಓವರ್ ಆಲ್ ಇವನ್ನೆಲ್ಲ
ಈಗ ನಾನು ಏನಕ್ಕಂದ್ರೆ ನನ್ನ ಕೂಲಿ ಏನಕ್ಕಂದ್ರೆ ಸರ್ ನನ್ನ ಕೂಲಿ ಜಾಸ್ತಿ ಆಗುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ರಿಟರ್ನ್ ನಾವು ಮಾರಕ್ಕಾಗಲ್ಲ ಸರ್. ಈಗ ನೋಡಿ, ಯಾವತ್ತೇ ಇರ್ಲಿ ಸಣ್ಣ ಮರಿಗಳು ತರ್ಬೇಕು ಸರ್. ದೊಡ್ಡ ಮರಿಗಳು ತಂದು ಅದನ್ನ ಮಾರಕ್ಕಾಗೋದಿಲ್ಲ ಸರ್. ಈಗ ಬೇರೆಯವರಿಗೆ ಅಂದ್ರೆ ಅವರಿಗೆ ನಾಲೆಡ್ಜ್ ಇರುತ್ತೆ, ದೊಡ್ಡ ಮರಿ ತಂದು ದೊಡ್ಡ ರೇಟಿಗೆ ಮಾರ್ತಾರೆ.
ಈಗ ಸಣ್ಣ ಮರಿ ಅಂದರೆ
ಈಗ ಸರ್ ಈಗ ಸರ್ ಬಿಗ್ನರ್ ಬಿಗ್ನರ್ ಇರ್ತಾರಲ್ಲ ಸರ್, ಅವ್ರಿಗೆ ತೊಂದರೆ ಆಗ್ಬಿಡುತ್ತೆ.
ಹ್ಞೂ
ಹಾಗಾಗಿ ಏನ್ ಮಾಡ್ಬೇಕಂದ್ರೆ ಒಂದು ಆರರಿಂದ ಆರೂವರೆ ಐದೂವರೆ ಸಾವಿರ ಆ ರೇಂಜಲ್ಲಿ ಮರಿ ತಂದು ಒಂದು ಮೂರು ತಿಂಗಳು ಮೂರುವರೆ ತಿಂಗಳಾದ್ಮೇಲೆ ಹತ್ತು ಹತ್ತುವರೆ ಸಾವಿರ ಮೇಯಿಸಿದ್ರೆ ಕೊಟ್ರೆ, ಅಮೌಂಟ್ ಕೊಟ್ರೆ ಲಾಭ.
ಕೊಟ್ಟರೆ ಲಾಭನ.
ಹೌದು, ಲಾಭ ಖಂಡಿತ ಲಾಭ ಸಿಕ್ಕೇ ಸಿಗುತ್ತೆ,
ಹ್ಞೂ. ಈಗ ಓವರ್ ಆಲ್ ಒಂದು ಬ್ಯಾಚಿಂದ ನಿಮ್ಮ ಪ್ರಕಾರ ಒಂದು ಹತ್ತರಿಂದ ಹದಿನೈದು ಲಕ್ಷ ಬರ್ಬೋದಾ?
ಬರುತ್ತೆ ಸರ್. ಓವರ್ ಆಗಿ ಓವರ್ ಆಲ್ ಆಗಿ ಬರುತ್ತೆ
ಹ್ಞೂ ಹ್ಞೂ ಹ್ಞೂ. ಓವರ್ ಆಲ್ ಆಗಿ ಒಂದು ಹತ್ತರಿಂದ ಹದಿನೈದು ಲಕ್ಷ ಲಾಭ ಅಂತೂ ಬರುತ್ತೆ.
ಸರ್. ಅಷ್ಟು ಬರಲ್ಲ ಸರ್.
ಹಾಂ, ಟರ್ನ್ ಓವರ್ ಒಂದು ಬ್ಯಾಚಿಂದ.
ಈಗ ಟರ್ನ್ ಓವರ್ ಅಂತ ಅಷ್ಟಾಗುತ್ತೆ ಸರ್ ಒಂದ್ ಬ್ಯಾಚಿಂದ. ಹೌದು, ಒಂದ್ ಬ್ಯಾಚಿಂದ ಇಷ್ಟು.
ಓಕೆ ಓಕೆ ಓಕೆ.
ಒಂದ್ ಮರಿಗೆ ಒಂದ್ ತಿಂಗಳಿಗೆ ಏನಿಲ್ಲ ಅಂತ ಒಂದು ಆರರಿಂದ ಏಳ್ನೂರು ರೂಪಾಯಿ ಸಿಗುತ್ತೆ.
ಈಗ ನೀವು ಒಂದು ಏಳು ಲಕ್ಷ ಖರ್ಚು ಮಾಡಿದ್ರೆ ಮೂರು ಲಕ್ಷ ಅಂತೂ ಲಾಭ ಇರುತ್ತೆ. ಒಂದು ಬ್ಯಾಚಿಂದ ಒಂದು ಮೂರು ಲಕ್ಷ ಅಂತೂ ಲಾಭ ಇರುತ್ತೆ.
ಹೌದು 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 ಹೌದು, ಸಿಕ್ಕೇ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ.
ಓಕೆ ಓಕೆ. ಹ್ಞೂ.
ಈಗ ಒಂದ್ ಮರಿ ಒಂದ್ ಬ್ಯಾಚಿಂದ ಏನ್ ಒಂದ್ ಒಂದ್ ಮರಿ ಒಂದ್ ತಿಂಗಳಲ್ಲಿ ಏನೇನಪ್ಪ ಒಂದು ಆರು ಏಳ್ನೂರು ರೂಪಾಯಿ ಅಂತೂ ಲಾಭ ಸಿಕ್ಕೇ ಸಿಗುತ್ತೆ ಸರ್ ಒಂದ್ ಮರಿಯಿಂದ.
ಒಂದು ಮರಿಂದ ಆರುನೂರಿಂದ ಏಳ್ನೂರು ರೂಪಾಯಿ ಲಾಭ ಸಿಗುತ್ತೆ.
ಹೌದು, ಲಾಭ ಸಿಕ್ಕೇ ಸಿಗುತ್ತೆ.
ಹ್ಞೂ ಹ್ಞೂ
ನಾರ್ಮಲ್ ಆಗಿ ನಾನು ಸಾವಿರ ರೂಪಾಯಿ ಕೂಡ ಲಾಭ ತೆಗ್ದಿದ್ದೀನಿ, ಬಟ್ ಎಲ್ಲ ಟೈಮ್ ನಾನು ಸಾವಿರ ರೂಪಾಯಿ ತೆಗಿಯಕ್ಕಾಗಲ್ಲ.
ಹ್ಞೂ. ಓಕೆ, ಸೀಸನ್ ವೈಸು, ಸೀಸನ್ನು ಮತ್ತು ಅನ್ ಸೀಸನ್ wise.
ಅದೊಂದು ಅದು ಅದೊಂದು ಲಾಟ್ರಿ ಸರ್. ಹೌದು, ಅದೊಂದು ಲಾಟ್ರಿ.
Okay okay okay.
ಆ ಟೈಮಲ್ಲಿ ಈಗ ಬಂತ ಲಾಭ ಬಂತ ಕೊಟ್ಟು ಬಿಡ್ಬೇಕು. ನಾನು ಇಷ್ಟು ತಿಂಗಳು ಮೇಯಿಸ್ತೀನಿ ಅಷ್ಟು ತಿಂಗಳು ಮೇಯಿಸ್ತೀನಿ ಅಂತ ಯಾವತ್ತೂ ಆ ಥರ ಮಾಡ್ಕೊಳಕ್ ಹೋಗ್ಬಾರ್ದು.
ಹ್ಞೂ ಹ್ಞೂ.
ಬಂತ ಲಾಭ ನಮಗೇನಪ್ಪ ಲಾಭ ಬೇಕು, ನಾವು ಮಾಡ್ತಿರೋದೇ ಲಾಭಕ್ಕೋಸ್ಕರ.
ಲಾಭಕ್ಕೋಸ್ಕರ.
ಈಗ ನಾವು ಅದನ್ನ ಇಟ್ಕೊಂಡೇನ್ ಮಾಡೋಣ, ನಾವು ನಮಗೆ ಲಾಭ ಬಂತ ಕೊಟ್ಬಿಡೋಣ ಮರಿಗಳಷ್ಟೇ.
ಹ್ಮ್. ಓಕೆ ಓಕೆ ಫುಡ್ಗೆ ಏನಿಲ್ಲ ಅಂದ್ರೂ ಈ ತರ ವ್ಯವಸ್ಥೆಗಳು ಮಾಡ್ಕೊಂಡ್ರೆ ಮರಿ ಗ್ರೋತ್.
ಈ ತರ ವ್ಯವಸ್ಥೆ ಇದ್ರೆ ಮಾತ್ರ ಮರಿಗಳು ಬರುತ್ತೆ ಸರ್. ಮತ್ತೆ ಟೈಮು ಟೈಮ್ ವ್ಯಾಕ್ಸಿನ್ ಮತ್ತೆ ಡಿವಾರ್ಮಿಂಗ್ ಎರಡು ತಿಂಗಳಿಗೆ ಒಂದ್ಸತಿ ಡಿವಾರ್ಮಿಂಗ್ ಮಾಡ್ಲೇಬೇಕು ಸರ್.
ಹ್ಮ್ ಹ್ಮ್. ವ್ಯಾಕ್ಸಿನ್ ಎಷ್ಟು?
ಕೆಲವೊಬ್ರು ಹೇಳ್ತಾರೆ ನೀವು ಆರು ತಿಂಗಳಿಗೆ ನಾಲ್ಕು ತಿಂಗಳ ಮಟ್ಟ ಏನಾಗಲ್ಲ, ಮಾಡ್ಲೇಬೇಕಾಗುತ್ತೆ ಸರ್, ಡಿವಾರ್ಮಿಂಗ್ ಮಾಡ್ಲೇಬೇಕು.
ಹೌದಾ? ಹ್ಮ್. ಹೌದಾ? ಹಂಗಿದ್ರೆ ಮರಿಗಳು ಸ್ವಲ್ಪ ಚೆನ್ನಾಗಿರ್ತಾವ.
ಮರಿಗಳು ಚೆನ್ನಾಗಿ ಬರುತ್ತೆ
ಈಗ ಮರಿಗಳು ತಂದ ತಕ್ಷಣ ಎಲ್ಲ ಸತ್ತೋಗ್ಬಿಡ್ತವೆ ಅದು ಅಂತಾರ, ಅದು ಯಾಕೆ ಹಂಗಾಗುತ್ತೆ ಅಂತ?
ಸರ್. ಈಗ ನೋಡ್ರಿ, ಮರಿಗಳು ಡೆತ್ ಆಗೋದು ಎಲ್ಲಿ ಅಂದ್ರೆ ನಮ್ಮ ಹತ್ರ ಇದ್ದಾಗ ಡೆತ್ ಆಗೋದಿಲ್ಲ.
ಹಾ.
ಈಗ ನಾವು ಅಲ್ಲಿ ಖರೀದಿ ಮಾಡಿರ್ತೀವಲ್ಲ ಮಾರ್ಕೆಟ್ ಅಲ್ಲಿ, ಅಲ್ಲೇ ಆಲ್ರೆಡಿ ಅಲ್ಲೇ ಅದಕ್ಕೆ ಆಲ್ರೆಡಿ ಅರ್ಧ ಅಲ್ಲೇ ಇದಾಗಿರ್ತತೆ ಮರಿಗಳು
ಓಕೆ. ನಾವು ಅದನ್ನ ಯಾವ ತರ ಕಂಡು ಹಿಡ್ಕೋಬಹುದು?
ಸರ್. ಏನಿಲ್ಲ, ಮರಿಗಳು ಈಗ ಸಪ್ರೇಟ್ ಆಗಿಬಿಡ್ತಾವ ಸರ್. ಮರಿ ಮರಿಗಳು ಮೇಯಲ್ಲ, ಒಂಥರ ಡಲ್ ಡಲ್ ಆಗಿರ್ತಾವ ಮರಿಗಳು ಮುಖ.
ಹ್ಮ್. Okay okay.
ಅದು ಅದ್ರಲ್ಲಿ ನೋಡಿ ಕಂಡುಹಿಡಿಬೋದು.
ಹ್ಮ್ ಹ್ಮ್.
ನೋಡಿ ಜಲ್ದಿ ಟ್ರೀಟ್ಮೆಂಟ್ ಮಾಡ್ಕೋಬೇಕು.
ಹ್ಮ್
ನೋಡಿ ನಾವು ನಾರ್ಮಲ್ ಆಗಿ ಇಂಜೆಕ್ಷನ್ ಮಾಡಿದ್ರೆ ನಡೆಯಲ್ಲ, ಅದು ಡಾಕ್ಟ್ರಿಗೆ ಫೋನ್ ಮಾಡಿದ್ರೇನೆ ಜಲ್ದಿ ವಾಸಿ ಆಗುತ್ತೆ ಸರ್. ಇಲ್ಲಾಂದ್ರೆ ಮರಿಗಳು ಕಳ್ಕೊಂತೀವಿ. ನನಗೆ ಎಲ್ಲಿ ಮರಿಗಳು ಈಗ ನೋಡ್ರಿ, ನಾನು ಈಗ ಒಂದೂವರೆ ವರ್ಷ ಆಯ್ತು ಸರ್, ಏನು ಅನ್ಕೊ ಒಂದು ಒಂದು ಆರು ಏಳು ಮರಿಗಳು ಅಷ್ಟೇ ಸರ್ ನಾನು ಡೆತ್ ಆಗಿರೋದು, ಅಷ್ಟೇ ಡೆತ್ ಆಗಿರೋದು, ಡೆತ್ತೇ ಆಗಿಲ್ಲ ಸರ್.
ಹ್ಮ್. ಆರೇಳು ಅಷ್ಟೇ ಸತ್ತಿರೋದು. ಓ, ಅಲ್ಲಿ ತನಕ ನಿಮಗೆ ಜಾಸ್ತಿ ಏನು ಇಲ್ವೇ ಇಲ್ಲ.
ಏನಕ್ಕಂದ್ರೆ ನಾನು ನಾನು ಮೂರು ತಿಂಗಳಲ್ಲಿ ನಾನು ಮಾರಿರ್ತೀನಲ್ಲ, ಈಗ ನಾನು ತಗೊಂತೀನಿ ಸರ್, ಮೂರು ತಿಂಗಳಲ್ಲಿ ಮಾರ್ಬಿಡ್ತೀನಿ, ಡೆತ್ ಚಾನ್ಸಸ್ ಜಾಸ್ತಿ ಇರೋದಿಲ್ಲ ಸರ್.
ಹಾ ಹಾ ಹಾ. ಹ್ಮ್. ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ?
ವರ್ಷಕ್ಕೆ ಅದೇ ಒಂದು ಮೂರು ಮೂರು ಬ್ಯಾಚ್ ಮಾಡೇ ಮಾಡ್ತೀನಿ ಸರ್, ಮೂರು ಮೂರು ಬ್ಯಾಚ್.
ಮೂರು ಬ್ಯಾಚು. ಹಾಂ ಹಾಂ, ಓಕೆ ಓಕೆ.
ಒಂದು ತಿಂಗಳು ಒಂದು ಒಂದು ಒಂದೊಂದು ವಾರ ರೆಸ್ಟ್ ತೊಗೊಂತೀನಿ ಸರ್ ಒಂದು ಬ್ಯಾಚಿಗೆ ಒಂದು.
ಹಾಂ. ಒಂದು ಬ ಹ್ಮ್ ಹ್ಮ್.
ಏನಕ್ಕಂದ್ರೆ ಮೇಂಟೆನೆನ್ಸ್ ಮಾಡಬೇಕಲ್ಲ ಸರ್, ತೊಳಿಬೇಕು ಫಾರ್ಮಿಗೆಲ್ಲ, ಹಲ್ಲಿಗೆ ಅದು ಬೇರೆ ಹಲ್ಲಿಗೆ ಅಲ್ಲ ಸರ್, ಭಾಳ ಮೇಂಟೆನೆನ್ಸ್ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್.
ಅದ್ರ ಬದಲು ಇದು ಫೈಬರ್ ಮ್ಯಾಟ್ ಅಂತ ಹೊಸ್ದಾಗಿದೆಯಲ್ಲ ಸರ್, ಅದನ್ನ ಹಾಕ್ಸಿದ್ರೆ ತುಂಬ ತುಂಬ ಉತ್ತಮ.
ಹ್ಮ್ ಹ್ಮ್.
ಅದನ್ನೇ ಹಾಕ್ಸ್ಕೊಳ್ಳಿ ಅಂತ ನಾನು ಪ್ರಿಫರ್ ಮಾಡ್ತೀನಿ. ಏನಕ್ಕಂದ್ರೆ ನಾನು ಅದನ್ನ ಅನುಭವಿಸ್ತಾ ಇದ್ದೀನ, ಅದನ್ನ ನೀವು ಮಾಡಕ್ ಹೋಗ್ಬೇಡ್ರಿ.
ಹಾಂ ಹಾಂ.
ಏನಪ್ಪ ದುಡ್ಡು ಉಳ್ಸಕ್ ಹೋಗಿ ಎಡವಟ್ ಮಾಡ್ಕೋಬೇಡಿ. ಒನ್ ಟೈಮ್ ಹಾಕ್ತಾರೆ, ಒನ್ ಟೈಮೇ, ಹೌದು ಒನ್ ಟೈಮೇ ಇನ್ವೆಸ್ಟ್ಮೆಂಟ್ ಇರುತ್ತಲ್ಲ, ಒನ್ ಟೈಮೇ ಫೈಬರ್ ಮ್ಯಾಟೇ ಹಾಕ್ಸ್ಬಿಡಿ.
ಹಾಕ್ಸೋದಾದ್ರೆ ಒಂದು ಫೈಬರ್ ಅಲ್ಲಿಗೆನೆ ಹಾಕ್ಸ್ಬಿಡ್ರಿ. ಹ್ಮ್. ಓಕೆ.
ಏನಕ್ಕಂದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್, ಅದು ಸಪ್ರೇಟಿನ ಕೂಲಿ ಕೂಲಿನ ಕೊಡಬೇಕು, ತರಿಸ್ಬೇಕು, ಕರೆಸ್ಬೇಕು, ಒಬ್ಬರೇ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಬೇರೆ ಮಿಷಿನ್ ಇರುತ್ತಲ್ಲ ಸರ್, ತೆಗಿಬೇಕಲ್ಲ, ಅದೆಲ್ಲ ತುಂಬ ಇದಾಗುತ್ತೆ.
ಹ್ಮ್ ಹ್ಮ್.
ಹಾಗಾಗಿ ಫೈಬರ್ ಮ್ಯಾಟ್ ಹಾಕ್ಸಿದ್ರೆ ತುಂಬ ಉತ್ತಮ.
ಸರಿ.
ಏನಕ್ಕಂದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್.
ಆ ಕಡೆ ಇಟ್ಕೊಂಬಿಡ್ತೀರ, ಮಳೆ ಬರ್ತಿದೆ.
ಸರ್ ನನ್ನ ನನ್ನ ಥರ ಮರಿ ನೀವೇನು ಅನ್ಕೊಳ್ಳಿ ಸರ್, ಏನು ಹಿಂಗೆ ಹೇಳ್ತೀರ ಅಂತ ತಪ್ಪು.
ಹ್ಮ್ ಹ್ಮ್.
ನಮ್ಮ ಏರಿಯಾದಲ್ಲಿ ಯಾರು ತೆಗಿಲ್ಲ ಸರ್ ನನ್ನ ಥರ ವೇಟ್ನ. ಅವ್ರು ಏನಂದ್ರು, ಅವರು ಅವ್ರು ಅವ್ರಿದ್ರಲ್ಲ, ಇದು ಅಷ್ಟೇ ಸರ್, ಅಷ್ಟೇ.
ಹಾ ಹಾ. ಅದೇ ಅದೇ ಅದೇ. ಕೈಗುಣ ಚೆನ್ನಾಗಿದೆ. ಹಾ.
ನನ್ ಎಲ್ಲಿ ಯಾವ ಬ್ಯಾಚ್ ಅಷ್ಟೇ, ಅವ್ರಂತಲ್ಲ ಸರ್, ಯಾರಾದ್ರೂ ಇರ್ಲಿ ಬಂದ್ರೆ ಆಯ್ತು ಸರ್, ಒಟ್ಟಿಗೆ ಏನನ್ನ ಹೇಳೇ ಹೋಗ್ತಾರೆ ಅವ್ರು.
ಹ್ಮ್ ಹ್ಮ್ ಹ್ಮ್.
ಏನಪ್ಪ ಏನ್ ಮರಿನೆಲ್ಲ ಹಾಳು ಮಾಡ್ಬಿಟ್ಟಲ್ಲಪ್ಪ ಅಂತ ಯಾವತ್ತೂ ನೀವು ಒಂದು ಕೆಟ್ಟ ಹೆಸರಂತೂ ಬಂದಿಲ್ಲ ಸರ್.
ಹ್ಮ್ ಹ್ಮ್.
ಎಲ್ಲ ಮರಿಗಳೆಲ್ಲ ಎಲ್ಲ ಚೆನ್ನಾಗ್ ಮೇಯ್ಸಪ್ಪ, ಎಲ್ಲ ಚೆನ್ನಾಗ್ ಎಲ್ಲ ಅವನೇನೋ ಒಂದು ಹುಡುಗ ಅವ್ನ್ ಚೆನ್ನಾಗ್ ಎಲ್ಲ ಚೆನ್ನಾಗ್ ಬಂದವಣ ಅಂತಂದ್ರು.
ಚೆನ್ನಾಗಿದಾವೆ.
ಅದು ಅದು ಒಂದೇ ಸಾಕು ಸರ್.
ಹ್ಮ್ ಹ್ಮ್.
ಹ್ಮ್
ಅಷ್ಟೇ. ಅಲ್ಲೇ ಗೊತ್ತಾಗ್ಬಿಡ್ತದೆ ನಾವ್ ಏನ್ ಕ ಏನ್ ಕಷ್ಟ ಪಡ್ತಿದ್ದೀವ, ಏನ್ ಸೋಮಾರಿ ಆಗ್ಬಿಟ್ಟಿವ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಮ್ ತುಂಬಾ ಧನ್ಯವಾದ, ಒಳ್ಳೆ ಮಾಹಿತಿ ತಿಳಿಸ್ಕೊಟ್ರಿ.
Thank you sir, thank you. ನೀವು ಬಂದಿದ್ದಕ್ಕೆ ತುಂಬಾ thank you sir.
ನಿಮಗೆ Welcome sir. ಹಂಗೆ ನಿಮ್ಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಮರಿಬೇಕು ಅಂತಂದವರು ಅಥವಾ ಮೇಂಟೆನೆನ್ಸ್ ಯಾವ ಥರ ಮಾಡ್ಕೋಬೇಕು ಅಂತ ಕೆಲವೊಂದಿಷ್ಟು ಗೊಂದಲಗಳು ಇರ್ತವೆ.
ಇಲ್ಲ ಆಗ್ಲಿ ಸರ್, ಖಂಡಿತ ಖಂಡಿತ ಸರ್. ಈಗ ನೋಡ್ರಿ, ಈಗ ಯಾರು ಏನೇ ಇರ್ಲಿ ಒಬ್ರ ಹತ್ರ ಸಲಹೆ ತಗೊಂಡೇ ಮಾಡಿ ಅಂತ ನಾನು ಪ್ರಿಫರ್ ಮಾಡ್ತೀನಿ.
ಹ್ಮ್ ಬೇರೆ ಯಾರ ಹತ್ರ ಈಗ ನಂದು ಹಾ ಈಗ ನಾನು ಮಾಡಿದ್ದೇನಲ್ಲ, ನಿಮ್ಗೆ ಯಾರಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೊಂದು ಒಳ್ಳೆ ಮಾಹಿತಿ ಕೊಡಿ, ಈ ಥರ ಮಾಡಿ, ಈ ಥರ ಇಲ್ಲ ಅಂತ.
ನನ್ನ ಹತ್ರ ಅಲ್ಲ, ಬೇರೆಯವ್ರ ಹತ್ರ ಯಾರ ಹತ್ರ ಇರ್ಲಿ ಒಟ್ಟಿ ಸಲಹೆ ತಗೊಳ್ರಿ. ಹಾ ಖಂಡಿತ ಸರ್, ಖಂಡಿತ ಖಂಡಿತ ಸರ್. ಏನಿದ್ರು ಕೂಡ ಜೆನ್ಯೂನ್ ಆಗಿ ಹೇಳ್ಬೇಕು ಸರ್, ಸುಳ್ಳು ಹೇಳಿ ಏನಕ್ಕಂದ್ರೆ ಅವ್ರಿಗೆ ದಾರಿ ತ ದಾರಿ ತಪ್ಪಿಸ್ಬಾರ್ದು ಸರ್.
ಹ್ಮ್ ಹ್ಮ್
ಹೌದಲ್ಲ, ಈ ತರ ಲಾಭ ಇದೆ, ನಷ್ಟ ಇದೆ, ಈ ತರ ಮೇಂಟೆನೆನ್ಸ್ ಇದೆ, ಈ ತರ ಮಾಡ್ಕೊಂಡು ಹೋದ್ರೆ ಮಾತ್ರ ಇದ ಈ ತರ ಹೇಳ್ಬಿಡ್ಬೇಕು. ಸುಮ್ನೆ ಇಷ್ಟು ಲಾಭ ಸಿಗುತ್ತೆ ಅಷ್ಟು ಲಾಭ ಸಿಗುತ್ತೆ ಅಂತ ಹೇಳಕ್ ಹೋಗ್ಬಾರ್ದು ಸರ್. ಲಾಭ ಇದೆ, ಮಾಡ್ಕೊಂಡು ಹೋಗ್ಬೇಕು ಸರ್ ಅಷ್ಟೇ.
ಹ್ಮ್ ಹ್ಮ್
ಅದೇ ಮಾಡ್ಕೊಂಡು ಹೋಗ್ಬೇಕಂದ್ರೆ ಯಾವ ತರ ಮಾಡ್ಕೊಂಡು ಹೋಗ್ಬೇಕಂದ್ರೆ ನಾಲೆಡ್ಜ್ ಇರ್ಬೇಕು.
ಓಕೆ, ಅದೇ ನಾಲೆಡ್ಜ್ ಬಗ್ಗೆನೇ ಯಾರಾದರೂ ನಿಮಗೆ ಕಾಲ್ ಮಾಡಿ ಕೇಳಿದ್ರೆ, ಯಾಕಂದ್ರೆ ಒಂದೂವರೆಯಿಂದ ಎರಡು ವರ್ಷ ಅನುಭವ ಅಂದ್ರೆ ಅದು ತುಂಬಾ ದೊಡ್ಡದು, ಹೌದಾ?
ಹೌದು, ಖಂಡಿತ ಖಂಡಿತ ಸರ್, ಮಾಡ್ಲಿ ಸರ್. ಹೌದು ಹೌದು, ಖಂಡಿತ ಸರ್, ಖಂಡಿತ.
ಈಗ ನಾನು ನಾನೇನಾದ್ರೂ ಮಾಡಬೇಕು ಅಂದ್ರೆ ತುಂಬಾ ಅನುಭವ ತಗೋಬೇಕಾಗತ್ತೆ.
ಹೌದು ಸರ್, ಹೌದು.
ಈಗ ನಾನು ಒಂದು ಹ್ಮ್ ಹೌದಾ?
ಯಾರೇ ಇರ್ಲಿ ಸ್ಟಾರ್ಟಿಂಗ್ ಹೇಳೋಕೆ ಹೋಗ್ಬಾರ್ದು.
ಹಂಗಾಗಿ ಯಾರಾದ್ರೂ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೊಂದು ಒಳ್ಳೆ ಮಾಹಿತಿ ಕೊಡಿ. ಓಕೆ ಸರ್, ಒಳ್ಳೇದಾಗಲಿ.
Thank you sir.